ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಜೀವನದಲ್ಲಿರುವ ಎಲ್ಲ ಸಂಕಟಗಳು ಸಮಸ್ಯೆಗಳು ದೂರವಾಗ್ತವೆ. ಸ್ವಲ್ಪ ತಾಳ್ಮೆ ಧೈರ್ಯ ಇರಲೇಬೇಕು. ಖಂಡಿತ ಒಂದು ದಿನ ನಮ್ಮ ಜೀವನದಲ್ಲೂ ನಾವು ಬಯಸಿದ ಚಮತ್ಕಾರ ಆಗೇ ಆಗತ್ತೆ ಸ್ನೇಹಿತರೆ. ಒಂದು ಪವಾಡಗಳಾಗಿರ್ಬೋದು, ಕೆಲವು ಚಮತ್ಕಾರಗಳಾಗಿರ್ಬೋದು, ಪ್ರತಿಯೊಬ್ಬರ ಜೀವನದಲ್ಲೂ ನಡೆದೇ ನಡೀತಾ ಇರ್ತವೆ ಅವರ ನಂಬಿಕೆಗೆ ಅನುಸಾರವಾಗಿ ಅಲ್ವಾ? ಯಾವ ರೀತಿಯ ಕರ್ಮಗಳಿರ್ತವೋ ಅದಕ್ಕೆ ತಕ್ಕ ಹಾಗೆ ಫಲಗಳು ನಮ್ಮ ಜೀವನದೆಲ್ಲ ತುಂಬ್ತಾ ಹೋಗ್ತವೆ. ಒಂದು ಸಣ್ಣ ಕಥೆಯಿಂದ ಶುರು ಮಾಡೋಣ ಇವತ್ತಿನ ಸಂದೇಶವನ್ನ. ಒಬ್ಬ ಶ್ರೀಮಂತ ವ್ಯಕ್ತಿಯ ಬಳಿ ಯಾವುದಕ್ಕೂ ಕೂಡ ಕಡಿಮೆ ಇರೋದಿಲ್ಲ. ಎಲ್ಲ ರೀತಿಯಲ್ಲೂ ಅವನ ಜೀವನ ಸಂಪನ್ನವಾಗಿರುತ್ತೆ. ಅನೇಕ ರೀತಿಯ ಕಂಪ್ನಿಗಳಿರ್ತವೆ. ಎಲ್ಲ ರೀತಿಯಲ್ಲೂ ಅವನು ಸುಖ ಸಂಪತ್ತಿನ ಜೀವನವನ್ನು ನಡೆಸ್ತಾ ಇರ್ತಾನೆ. ಹೀಗೆ ಎಲ್ಲ ಕಂಪನಿಗಳ ವ್ಯವಹಾರದ ಮೇಲೆ ಒಂದು ಬಾರಿ ಕಣ್ಣು ಹಾಯಿಸಿ ಮನೆಗೆ ಹೋಗ್ತಾನೆ. ಮನೆಗೆ ಬರುವಷ್ಟರಲ್ಲಿ ಮನೆಯಲ್ಲಿ ಸಂಜೆಯ ಆರತಿ ಪೂಜೆ ನಡೀತಾ ಇರುತ್ತೆ. ಆ ಶ್ರೀಮಂತ ವ್ಯಕ್ತಿಯು ನಾಸ್ತಿಕನಾಗಿರ್ತಾನೆ. ಯಾವುದೇ ರೀತಿ ಮನೆಯಲ್ಲಿ ಪೂಜೆ ಪುನಸ್ಕಾರಗಳು ಮಾಡಬಾರ್ದು ಅಂತ ಹೇಳಿ ಅವನು ಹೇಳೋದಿಲ್ಲ. ಆದರೆ ಅವನು ಮಾತ್ರ ಯಾವುದನ್ನು ನಂಬ್ತಾ ಇರೋದಿಲ್ಲ. ಹಾಗಾಗಿ ಅವನು ತನ್ನ ಕೋಣೆಯೊಳಗೆ ಹೋಗಿ ತನ್ನ ಆಫೀಸಿನ ಕೆಲಸವಾದ ಲೆಕ್ಕಪತ್ರಗಳನ್ನು ನೋಡಲಿಕ್ಕೆ ಶುರು ಮಾಡ್ತಾನೆ. ಯಾವುದು ಸರಿ ಇದೆ, ಹಾಗೆ ಯಾವುದು ಸರಿ ಇಲ್ಲ ಎಲ್ಲವನ್ನ ಪರಿಶೀಲನೆ ಮಾಡ್ತಾ ಇರ್ತಾನೆ. ಇಂಥ ಸಮಯದಲ್ಲಿ ಅವನು ಮನೆಯ ಆಳನ್ನ ಕರೆದು ಒಂದು ಲೋಟ ಟೀ ತಗೊಂಡ್ ಬಾ ಅಂತ ಹೇಳಿ ಅವನಿಗೆ ಹೇಳಿ ಕಳಿಸ್ತಾನೆ. ಹಾಗೆ ಅವನಿಗೆ ತಕ್ಷಣವೇ ಯಾಕೋ ಏನೋ ಇದ್ದಕ್ಕಿದ್ದ ಹಾಗೆ ತಲೆನೋವು, ಒಂಥರ ಮಾನಸಿಕ ಹಿಂಸೆ, ತಳಮಳ, ವೇದನೆ, ಸಂಕಟ, ಅವನಿಗೆ ಗೊತ್ತಾಗದೇ ಇರೋ ರೀತಿಯಲ್ಲಿ ಅವನ ದೇಹಕ್ಕೆ ಈ ರೀತಿ ಅನುಭವ ಆಗ್ಲಿಕ್ಕೆ ಶುರುವಾಗುತ್ತೆ. ತಕ್ಷಣವೇ ಅದೇ ಕೆಲಸದವನ್ನ ಮತ್ತೆ ಒಂದ್ಸರಿ ಕೂಗಿ ಹೇಳ್ತಾನೆ, ನನಗೆ ಈಗ ಟೀ ಬೇಡ, ಫ್ಯಾಮಿಲಿ ಡಾಕ್ಟ್ರಿಗೆ ಫೋನ್ ಮಾಡು ಅಂತ ಹೇಳಿ ಆ ಆಳಿಗೆ ಹೇಳ್ತಾನೆ. ಅವನು ಕೂಡ ತಕ್ಷಣವೇ ಫೋನ್ ಮಾಡ್ತಾನೆ. ಹಾಗೆ ಡಾಕ್ಟ್ರು ಕೂಡ ಅವನ ಮನೆಗೆ ಬರ್ತಾರೆ. ಬಂದು ಎಲ್ಲಾ ರೀತಿಯ ಟೆಸ್ಟ್ಗಳನ್ನ ಮಾಡ್ತಾರೆ. ಅವೆಲ್ಲ ರಿಪೋರ್ಟ್ ಕೂಡ ಆ ವ್ಯಕ್ತಿ ತುಂಬಾ ಆರೋಗ್ಯವಾಗಿದ್ದಾನೆ ಎನ್ನುವ ನಾರ್ಮಲ್ ರಿಪೋರ್ಟ್ ಕೊಡ್ತವೆ. ಆದ್ರೂ ಕೂಡ ಆ ಶ್ರೀಮಂತ ವ್ಯಕ್ತಿಗೆ ನನಗೆ ಇನ್ನೂ ಯಾಕೋ ಸಮಾಧಾನ ಆಗ್ತಾ ಇಲ್ಲ, ಸಂಕಟ ಆಗ್ತಾ ಇದೆ, ಮನಸ್ಸಲ್ಲಿ ಏನೋ ಒಂದು ರೀತಿಯ ವೇದನೆ ಆಗ್ತಾ ಇದೆ, ನನಗೆ ಏನೋ ಒಂಥರ ಆಗ್ತಾ ಇದೆ, ಸಂಕಟ ಆಗ್ತಾ ಇದೆ, ಏನಾದರೂ ಮಾತ್ರೆ ಇದ್ರೆ ಕೊಡ್ರಿ ಅಂತ ಹೇಳಿ ಆ ಡಾಕ್ಟ್ರಿಗೆ ಒತ್ತಾಯ ಮಾಡ್ತಾನೆ. ಹಾಗೆ ಡಾಕ್ಟ್ರು ಕೂಡ ಹೇಳ್ತಾರೆ, ನಿಮಗೆ ಯಾವ ರೀತಿ ಮಾತ್ರೆ ಬರಿಬೇಕು ಅಂತೇಳಿ ಗೊತ್ತಾಗ್ತಾ ಇಲ್ಲ, ಎಲ್ಲ ನಾರ್ಮಲ್ ಇದೆ, ಆದರೂ ಕೂಡ ನಿಮಗೆ ನಿದ್ದೆ ಬರ್ತಾ ಇಲ್ಲ ಅಂದರೆ ಯಾವುದೋ ಒತ್ತಡ ಕಾಡ್ತಾ ಇರಬೇಕು, ಹಾಗಾಗಿ ನಾನು ನಿದ್ರೆ ಮಾತ್ರೆಗಳನ್ನು ಬರಿತೀನಿ, ನೀವು ನಿದ್ರೆ ಮಾತ್ರೆಯನ್ನು ತಗೊಂಡು ಆರಾಮಾಗಿ ನಿದ್ದೆ ಮಾಡಿ, ನಾಳೆ ಎಲ್ಲ ಸರಿಯಾಗತ್ತೆ, ಯಾವುದೋ ಒಂದು ಕೆಲಸದ ಒತ್ತಡದಿಂದ ಈ ರೀತಿ ಆಗಿರ್ಬೋದು, ಆರಾಮಾಗಿ ನಿದ್ದೆ ಮಾಡಿ, ನಿದ್ದೆ ಮಾಡಿದರೆ ಚೆನ್ನಾಗಾಗತ್ತೆ ಅಂತೇಳಿ ಒಂದು ನಿದ್ದೆ ಮಾತ್ರೆಯನ್ನು ಕೊಟ್ಟು ಅವರನ್ನು ಮಲಗಿಸೋ ಪ್ರಯತ್ನವನ್ನು ಮಾಡಿ ಅಲ್ಲಿಂದ ಹೋಗ್ತಾರೆ. ಮನಸ್ಸಿಗೆ ಎಷ್ಟು ಕಿರಿಕಿರಿ ಆಗ್ತಾ ಇತ್ತು, ಏನೋ ಒಂಥರ ಹಿಂಸೆ ತಳಮಳ ಕಾಡ್ತಾ ಇತ್ತು ಅಂದರೆ ಅವನು ತಕ್ಷಣವೇ ಊಟ ಮಾಡಿ ಆ ನಿದ್ದೆ ಮಾತ್ರೆಗಳನ್ನು ನುಂಗಿ ಮಲಗೋ ಪ್ರಯತ್ನವನ್ನು ಮಾಡ್ತಾನೆ. ಎಷ್ಟಂದ್ರೂ ನಿದ್ದೆ ಬರೋದೇ ಇಲ್ಲ, ಓಡಾಡ್ತಾನೆ ಇರ್ತಾನೆ. ಅವನ ಹೆಂಡತಿ ಕೂಡ ಎಷ್ಟು ಸಮಾಧಾನ ಮಾಡ್ತಾಳೆ, ಯಾಕೆ ಈ ರೀತಿ ಆಗ್ತಾ ಇದೆ, ಏನೂ ಆಗಲ್ಲ ಮಲ್ಕೊಳ್ರಿ, ಏನೋ ಕೆಲಸದ ಒತ್ತಡದಿಂದ ಹೀಗಾಗಿರ್ಬೋದು ಅಂತ ಹೇಳಿ ಅವಳು ಕೂಡ ತನ್ನದೇ ಆದ ರೀತಿಯಲ್ಲಿ ಸಮಾಧಾನವನ್ನು ಮಾಡ್ತಾಳೆ. ಆದರೂ ಕೂಡ ಅವನಿಗೆ ಯಾವುದೇ ರೀತಿ ಯಾರು ಎಷ್ಟೇ ಸಮಾಧಾನ ಮಾಡಿದರೂ ಕೂಡ ಸಮಾಧಾನನೇ ಆಗೋದಿಲ್ಲ. ಹೀಗೆ 3 ಗಂಟೆ ಆಗ್ಬಿಡತ್ತೆ. 3 ಗಂಟೆಯ ಆ ನಿಶ್ಶಬ್ದ, ಆ ಮೌನ ಎಲ್ಲವನ್ನ ಕಂಡು ಅವನು ಇನ್ನೂ ಕೂಡ ಜಿಗುಪ್ಸೆಗೊಳ್ತಾನೆ ಹೊರತು ಯಾವುದೇ ಕಾರಣಕ್ಕೂ ಅವನ ಸಮಸ್ಯೆಗೆ, ಆ ವೇದನೆಗೆ ಪರಿಹಾರ ಸಿಗೋದಿಲ್ಲ.
ತನ್ನ ಕೋಣೆಯಿಂದ ಹೊರಗಡೆ ಬರ್ತಾನೆ, ತನ್ನ ಮನೆಯೆಲ್ಲ ಸುತ್ತರಿತಾನೆ. ಅಷ್ಟು ದೊಡ್ಡ ಮನೆಯನ್ನು ಸುತ್ತರಿದ್ರು, ಹಾಗೆ ತನ್ನ ಮನೆಯ ಮುಂದೆ ಇರುವ ತೋಟವನ್ನು ಸುತ್ತಾಡ್ತಾನೆ. ಆದರೂ ಕೂಡ ಅವನಿಗೆ ಸಮಾಧಾನನೇ ಆಗೋದಿಲ್ಲ. ಏನೋ ಒಂದು ರೀತಿ ಏನೋ ಕಳ್ಕೊಂಡಿರುವ ಭಾವ ಅವನಲ್ಲಿ ಮೂಡ್ತಾ ಇರತ್ತೆ. ಹಾಗಾಗಿ ಅವನೇನು ಮಾಡ್ದ, ಮೈ ಮೇಲೆ ಒಂದು ಶಾಲನ್ನು ಹೊತ್ಕೊಂಡು ಕಾಲಿಗೆ ಚಪ್ಪಲಿ ಹಾಕ್ಕೊಂಡು ಸ್ವಲ್ಪ ಹೊರಗಡೆ ಹೋಗೋಣ, ತಿರುಗಾಡಿದ್ರೆ ಸಮಾಧಾನ ಆಗ್ಬೋದು ಅಂತ ಹೇಳಿ ಆ ರೀತಿ ಸಮಾಧಾನಕ್ಕೋಸ್ಕರ ಹೊರಗೆ ಹೊರಟ. ಇದ್ರೆ ನೋಡಿದ್ರಲ್ಲ, ಐಶ್ವರ್ಯ ಇದೆ, ಸಂಪತ್ತಿದೆ, ಎಲ್ಲ ಇದೆ, ಆಳಿದೆ, ಕಾಳಿದೆ, ಊಟಕ್ಕೆ ಯಾವುದಕ್ಕೂ ಕೊರತೆ ಇರೋದಿಲ್ಲ. ಕೆಲವೊಮ್ಮೆ ಈ ರೀತಿ ಮನುಷ್ಯನಿಗೆ ಆಗತ್ತೆ. ಸಾಧಾರಣ ವ್ಯಕ್ತಿಗಳಾದ ನಮ್ಗೆ ಏನನ್ಸುತ್ತೆ ಅಂದರೆ, ನಮಗೆ ನಾಳೆ ಏನಪ್ಪ ಹೇಗಪ್ಪ ಅಂಥೇಳಿ ನಮಗೆ ಕೆಲವು ಅಡ್ಜಸ್ಟ್ಮೆಂಟ್ಗಳ ಬಗ್ಗೆ ನಮಗೆ ಚಿಂತೆ ಇರುತ್ತೆ. ಎಲ್ಲ ಇದ್ದವನಿಗೂ ಕೂಡ ಒಂದು ರೀತಿಯ ತಳಮಳ ಕಾಡುತ್ತೆ ಅನ್ನೋದಕ್ಕೆ ಇದು ಉದಾಹರಣೆ. ಅಂದರೆ ಯಾರನ್ನೂ ಕೂಡ ಕರ್ಮ ಅನ್ನೋದು ಬಿಡೋದಿಲ್ಲ. ಅವನು ಓಡಾಡ್ತಾ ಓಡಾಡ್ತಾ ಒಂದು ರಸ್ತೆಯ ಫುಟ್ಪಾತ್ ಜಾಗದಲ್ಲಿ ಹೋಗಿ ಚಪ್ಪಲಿಯನ್ನು ಬಿಟ್ಟು ಒಂದು ಕಡೆ ಕುಳಿತುಕೊಳ್ತಾನೆ. ತನ್ನ ಬಾಲ್ಯದ ನೆನಪು ಮಾಡ್ಕೊಳ್ಳೋಕೆ ಶುರು ಮಾಡ್ತಾನೆ. ಅಂದರೆ ತಾನು ಹಿಂದೆ ಹೇಗೆ ನಡೆದು ಬಂದೆ, ಹೇಗೆ ತನ್ನ ಬಾಲ್ಯ ಇತ್ತು ಕುತ್ಕೊಳ್ತಾನೆ. ಏನಂದ್ರೂ ಮನಸ್ಸಿಗೆ ಸಮಾಧಾನನೇ ಆಗ್ತಾ ಇರೋದಿಲ್ಲ. ಆ ಕಡೆ ಈ ಕಡೆ ಎಲ್ಲ ನೋಡ್ತಾನೆ, ಅಲ್ಲೊಬ್ರು ಇಲ್ಲೊಬ್ರು ಜನ ಓಡಾಡಲಿಕ್ಕೆ ಶುರು ಮಾಡಿರ್ತಾರೆ. ಇವನಿಗೆ ಸಮಾಧಾನ ಆಗ್ತಾ ಇರಲಿಲ್ಲ. ಒಳಗಿನಿಂದನೇ ಏನೋ ಒಂದು ರೀತಿ ವೇದನೆ, ಹಿಂಸೆ ಆಗ್ತಾ ಇದೆಯೇನೋ ಅನ್ನುವ ರೀತಿಯಲ್ಲಿ ಅವನ ಮನಸ್ಥಿತಿ ಕಾಡ್ತಾ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಅವನು ತನ್ನ ಬಾಲ್ಯದ ನೆನಪುಗಳನ್ನು ನೆನಪು ಮಾಡ್ಕೊಳ್ಳೋಕೆ ಶುರು ಮಾಡ್ತಾನೆ. ತಾನು ಯಾವ ರೀತಿ ಬೆಳೆದೆ, ಹೇಗೆಲ್ಲ ಕಷ್ಟಗಳಿದ್ವು, ಅವೆಲ್ಲವನ್ನ ಹೇಗೆ ಎದುರಿಸ್ದೆ, ಜೀವನದಲ್ಲಿ ಇಷ್ಟೊಂದು ಹೇಗೆ ಸಂಪಾದನೆ ಮಾಡಿದೆ, ಇವೆಲ್ಲದರ ಬಗ್ಗೆ ಒಂದು ವಿಚಾರವನ್ನು ತನ್ನ ಮನಸ್ಸಲ್ಲಿ ಕಲ್ಪನೆ ಮಾಡೋ ರೀತಿಯಲ್ಲಿ ಮೂಡಿಸ್ಕೊಳ್ತಾ ಹೋಗ್ತಾನೆ. ಹಿಂದೆ ನನ್ನ ಬಳಿ ಏನೂ ಇರಲಿಲ್ಲ, ನಾನು ಎಷ್ಟೆಲ್ಲ ಜೀವನದಲ್ಲಿ ಶ್ರಮಪಟ್ಟು ಇಷ್ಟೆಲ್ಲ ಗಳಿಸಿದ್ದೀನಿ, ಎಲ್ಲವನ್ನ ನೆನಪು ಮಾಡ್ಕೊಳ್ತಾನೆ. ಅದೇ ಸಮಯಕ್ಕೆ ಒಂದು ಸಣ್ಣ ನಾಯಿ ಮರಿ ಅವನ ಬಳಿ ಬರುತ್ತೆ. ಬಂದದ್ದೇ ಅವನು ಚಪ್ಪಲಿ ಬಿಟ್ಟಿರ್ತಾನಲ್ಲ, ಅದರಲ್ಲಿ ಒಂದು ಚಪ್ಪಲಿಯನ್ನು ಕಚ್ಕೊಂಡು ಓಡ್ಲಿಕ್ಕೆ ಶುರು ಮಾಡುತ್ತೆ. ಆ ತಕ್ಷಣ ಆ ಶ್ರೀಮಂತ ವ್ಯಕ್ತಿ ಕೂಡ ಅದ್ರ ಹಿಂದೆ ಓಡ್ಲಿಕ್ಕೆ ಶುರು ಮಾಡ್ತಾನೆ, ಇನ್ನೊಂದು ಚಪ್ಪಲಿಯನ್ನು ಕೈಯಲ್ಲಿ ಹಿಡಿದು. ಓಡ್ತಾ ಓಡ್ತಾ ನಾಯಿನ ಹೆದರಿಸ್ತಾ ಇದ್ದ, ಗದರಿಸ್ತಾ ಇದ್ದ. ಆದರೂ ಕೂಡ ಆ ನಾಯಿ ಮರಿ ತುಂಟಾಟ ಮಾಡ್ತಾನೆ. ಆ ಚಪ್ಪಲಿ ತಗೊಂಡು ಸುಮಾರು ದೂರ ಹೋಗ್ಬಿಡ್ತು. ಆದರೂ ಕೂಡ ಈ ಶ್ರೀಮಂತ ವ್ಯಕ್ತಿ ತನ್ನ ಕೈಯಲ್ಲಿ ಒಂದು ಚಪ್ಪಲಿಯನ್ನು ಹಿಡಿದು ಅದ್ರ ಹಿಂದೆ ಸುಮಾರು ದೂರ ಹೋದ. ಹಾಗೆ ಒಂದು ಸಣ್ಣ ಕಲ್ಲನ್ನು ತಗೊಂಡು ಅದನ್ನು ಹೊಡೆಯೋ ರೀತಿಯಲ್ಲಿ ಹೆದರಿಸ್ದ. ಕ್ಷಣ ಆ ನಾಯಿ ಮರಿ ತನ್ನ ಬಾಯಲ್ಲಿ ಕಚ್ಕೊಂಡಿರೋ ಆ ಚಪ್ಪಲಿಯನ್ನು ಅಲ್ಲೇ ಬಿಟ್ಟು ಹೊರಟೋಯ್ತು. ಅವನು ಆ ಚಪ್ಪಲಿಯನ್ನು ಹಾಕ್ಕೊಂಡು ತನ್ನ ಕೈಯಲ್ಲಿರುವ ಇನ್ನೊಂದು ಚಪ್ಪಲಿಯನ್ನು ಹಾಕ್ಕೊಂಡು ಇನ್ನೇನು ಹೊರಡಬೇಕು ಅನ್ನೋಷ್ಟರಲ್ಲಿ ಪಕ್ಕದಲ್ಲೇ ಇದ್ದ ಒಂದು ಗುಡಿಸಲಿನಿಂದ ಒಂದು ಅಳುವ ಧ್ವನಿ ಕೇಳಿಸಿ ಬರುತ್ತೆ ಅವನಿಗೆ. ಮಗಳೇ ಮಗಳೇ ಅಂತ ಹೇಳಿ ಅಳ್ತಾ ಇರ್ತಾರೆ. ಈ ಶ್ರೀಮಂತ ವ್ಯಕ್ತಿಗೆ ಅನ್ಸುತ್ತೆ. ಆ ಶ್ರೀಮಂತ ವ್ಯಕ್ತಿ ಒಂದ್ಸರಿ ಟೈಮನ್ನು ನೋಡ್ತಾನೆ. ಆ ಸಮಯ ಆಗ್ಲೇ 3:45 ಆಗ್ತಾ ಇರತ್ತೆ. ನನಗೆ ಅನ್ಸುತ್ತೆ, ನಾನು ಹೋಗಿ ಒಂದ್ಸರಿ ಕೇಳ್ಬಿಡೋಣ, ಯಾಕೆ ಅಳ್ತಾ ಇದ್ದಾರೆ ಅಂತ ಹೇಳಿ ನೋಡ್ಬಿಡೋಣ ಅಂತ ಹೇಳಿ ಅನ್ಸುತ್ತೆ. ಮತ್ತೆ ಅನ್ಕೊಳ್ತಾನೆ, ಯಾಕಪ್ಪ ಬೇಡದ ಉಸಾಬರಿ, ಏನಾದರೂ ಮಾಡಕ್ ಹೋಗಿ ಏನಾದರೂ ಆಗ್ಬಿಟ್ಟತ್ತು ಅಂತೇಳಿ ಆ ರೀತಿ ಅನ್ಕೊಂಡು ನಾಲ್ಕು ಹೆಜ್ಜೆ ಮುಂದಿಡ್ತಾನೆ. ಆದರೂ ಕೂಡ ಅವನ ಮನಸ್ಸಿಗೆ ಸಮಾಧಾನನೇ ಆಗೋದಿಲ್ಲ. ಆವಾಗಲೇ ಇದ್ದಿದ್ದಕ್ಕಿಂತ ಈಗ ಇನ್ನೂ ಮನಸ್ಥಿತಿ ಕೆಟ್ಟು ಅವನಿಗೆ ಒಂಥರ ಸಂಕಟ ಆಗ್ಲಿಕ್ಕೆ ಶುರು ಆಗತ್ತೆ. ಆಗಿದ್ದಾಗ್ಲಿ ಒಂದ್ಸರಿ ಕೇಳೇ ಬಿಡೋಣ ಅಂತೇಳಿ ಮತ್ತೆ ಹಿಂದಕ್ಕೆ ಬಂದು ಆ ಗುಡಿಸಲಿನ ಒಳಗೆ ಬಗ್ಗಿ ನೋಡ್ತಾನೆ. ಆಗ ಅಲ್ಲೊಂದು ಹೆಂಗಸು ತನ್ನ ಮಗಳನ್ನ ಗಟ್ಟಿಯಾಗಿ ಹಿಡ್ಕೊಂಡು ತುಂಬಾ ಗೋಳಾಡಿ ಗೋಳಾಡಿ ಅಳ್ತಾ ಇರ್ತಾಳೆ. ಯಾಕೆ ಅಳ್ತಾ ಇದ್ದೀರಾ ಅಂತ ಹೇಳಿ ಕೇಳ್ತಾನೆ. ಆಗ ಆ ಹೆಂಗಸು ಹೇಳ್ತಾಳೆ, ನನ್ನ ಮಗಳಿಗೆ ತುಂಬಾ ಹುಷಾರಿಲ್ಲ, ಅಳೋದ್ರಿಂದ ಏನಾದರೂ ಸಮಸ್ಯೆ ಪರಿಹಾರ ಆಗತ್ತಾ? ಯಾಕೆ ಇಷ್ಟು ಜೋರಾಗಿ ಕೂಗಿ ಕೂಗಿ ಇಷ್ಟು ಬೆಳಗಿನ ಜಾವ ಅಳ್ತಾ ಇದ್ದೀರಾ? ಯಾರಾದರೂ ನಿಮ್ಮ ಸಹಾಯಕ್ಕೆ ಬರ್ತಾರಾ? ನೀವು ಎಲ್ಲಿ ಕೆಲಸ ಮಾಡ್ತಾ ಇದ್ದೀರಲ್ಲ ಅಲ್ಲಿ ಹೋಗಿ ಏನಾದರೂ ಸಹಾಯವನ್ನು ಕೇಳ್ಬೋದಲ್ಲ ಅಂತ ಹೇಳಿ ಈ ರೀತಿಯಾಗಿ ಆ ಹೆಂಗಸನ್ನ ವಿಚಾರಿಸಿದಾಗ ಆ ಹೆಂಗಸು ಹೇಳ್ತಾಳೆ, ಇಲ್ಲ, ನನ್ನ ಮಗಳಿಗೆ ಆಪ್ರೇಷನ್ ಆಗಬೇಕು, ಹಾಗಾಗಿ ನನ್ನ ಗಂಡ ಹೊರಗಡೆ ದುಡಿಲಿಕ್ಕೆ ಹೋಗಿದ್ದಾರೆ, ನಾನು ಕೂಡ ನನ್ನ ಮಗಳನ್ನ ನೋಡ್ಕೊಂಡು ಇದ್ದೀನಿ, ಹಾಗೆ 4 ಜನದ ಮನೆ ಕೆಲಸ ಕೂಡ ಮಾಡ್ತೀನಿ, ಅವ್ರ ಹತ್ರ ಎಲ್ಲ ಸಹಾಯ ಕೇಳಿದೆ, ನನ್ನ ಮಗಳ ಆಪ್ರೇಷನ್ಗೆ ಸಾಕಷ್ಟು ಹಣ ಬೇಕು, ಹಾಗಾಗಿ ಅವರೆಲ್ಲ ನಮ್ಮ ಕೈಯಲ್ಲಿ ಇಷ್ಟ ಆಗೋದಿಲ್ಲ ಅಂತ ಹೇಳಿ ಹೇಳಿಬಿಟ್ರು. ಹೀಗೆ ನಾನು ನಿನ್ನೆ ಸಂಜೆ ಕೂಡ ಅಳ್ತಾ ಅಳ್ತಾ ಮನೆ ಹತ್ರ ಕೂತ್ಕೊಂಡಾಗ ಈ ನಮ್ಮ ಮನೆ ಮುಂದ್ಗಡೆಯಿಂದ ಒಬ್ಬ ಬಾಬಾ ಹೋಗ್ತಾ ಇದ್ರು. ಅವ್ರು ಹೇಳಿದ್ರು, ಯಾಕೆ ಅಳ್ತಾ ಇದೆಯಾ, ನಾಳೆ ಬೆಳಿಗ್ಗೆ 4 ಗಂಟೆ ಅಷ್ಟೊತ್ತಿಗೆ ದೇವರನ್ನ ನೆನಪು ಮಾಡ್ಕೊಂಡು ಜೋರಾಗಿ ಅಳ್ತಾ ಇರು, ಶುರು ಮಾಡು, ಭಗವಂತನನ್ನ ಪ್ರಾರ್ಥನೆ ಮಾಡ್ಕೊಂಡು ನಿನ್ನ ಗೋಳಾಟವನ್ನ ನಿನ್ನ ದುಃಖವನ್ನ ಹೇಳ್ಕೊಂಡು ಅಳಕ್ಕೆ ಶುರು ಮಾಡು, ಖಂಡಿತ ನಿನ್ನ ಜೀವನದಲ್ಲಿ ಒಂದು ಚಮತ್ಕಾರ ಆಗತ್ತೆ, ಆ ಭಗವಂತನೇ ಒಂದಲ್ಲ ಒಂದು ರೀತಿಯಲ್ಲಿ ನಿನಗೆ ಸಹಾಯ ಮಾಡ್ತಾರೆ ಅಂತೇಳಿ ಒಬ್ಬ ಬಾಬಾ ಹೇಳಿದ್ರು. ಹಾಗಾಗಿ ನಾನು ಅದೇ ಸಮಯಕ್ಕೆ ಸರಿಯಾಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಂಡು ಅಳ್ತಾ ಇದ್ದೀನಿ, ಏನಾದರೂ ನನ್ನ ಜೀವನದಲ್ಲಿ ಬದಲಾವಣೆ ಆಗತ್ತಾ, ನನ್ನ ಮಗುಗೆ ಏನಾದರೂ ಸಹಾಯ ಸಿಗತ್ತಾ ಅಂತೇಳಿ ಆ ಬಾಬಾ ಹೇಳಿದ ಮಾತಿನ ಮೇಲೆ ನಂಬಿಕೆ ಇಟ್ಟು ಅಳ್ತಾ ಇದ್ದೀನಿ ಅಂತೇಳಿ ಆ ಹೆಂಗಸು ಹೇಳ್ತಾಳೆ. ಪ್ರಾರ್ಥನೆಯನ್ನ ಮಾಡ್ತಾನೆ ಇರು, ಖಂಡಿತ ನಿನ್ನ ಜೀವನದಲ್ಲಿ ಚಮತ್ಕಾರ ಆಗತ್ತೆ ಅಂತ ಹೇಳಿ ಆ ಬಾಬಾ ಹೇಳಿದ್ದಾರೆ, ಹಾಗಾಗಿ ನಾನು ಈ ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿ ಆ ಹೆಂಗಸು ಹೇಳ್ತಾಳೆ. ಅದಕ್ಕೋಸ್ಕರ ನಾನು ಅಳ್ತಾ ಇದ್ದೆ, ಆ ಬಾಬಾ ಹೇಳಿದ ಮಾತು ಸತ್ಯವಾಗುತ್ತೋ ಏನೋ ಅನ್ನೋ ನಂಬಿಕೆ ಭರವಸೆಯಿಂದ ಅಳ್ತಾ ಇದ್ದೀನಿ, ಏನಾದರೂ ಚಮತ್ಕಾರ ನಡೆಯುತ್ತಾ ಅಂತ ಹೇಳಿ ಅಳ್ತಾ ಇದ್ದೀನಿ ಅಂತ ಹೇಳಿ ಆ ಹೆಂಗಸು ಹೇಳಿದಾಗ ಈ ಶ್ರೀಮಂತ ವ್ಯಕ್ತಿಗೆ ಆ ಮಾತನ್ನ ಕೇಳಿ ಏನೋ ಒಂದು ರೀತಿಯಲ್ಲಿ ಸಮಾಧಾನ ಆಗ್ಬಿಡುತ್ತೆ. ಇಷ್ಟೋ ತನಕ ಅವನ ಮನಸ್ಸಲ್ಲಿರೋ ಒತ್ತಡ, ಖಿನ್ನತೆ, ಮಾನಸಿಕ ಸಮಸ್ಯೆ, ಹಿಂಸೆ ಎಲ್ಲವೂ ಒಂದ್ಸರಿ ಆ ವೇದನೆಗಳು ದೂರವಾದಂತೆ ಅನಿಸ್ಲಿಕ್ಕೆ ಶುರುವಾಗುತ್ತೆ. ಇದನ್ನ ಕೇಳಿಸ್ಕೊಂಡ ಆ ವ್ಯಕ್ತಿಗೆ ಆಶ್ಚರ್ಯ ಅನ್ಸುತ್ತೆ. ಹಾಗೆ ಆ ತಕ್ಷಣ ಆ ವ್ಯಕ್ತಿ ಕೂಡ ಮನಸ್ಸಲ್ಲಿ ಅನ್ಕೊಳ್ತಾನೆ, ನಾನು ಯಾಕೆ ಇವಳಿಗೆ ಸಹಾಯ ಮಾಡಬಾರ್ದು ಅಂತ ಹೇಳಿ, ಆ ಮಗುಗೆ ಸಹಾಯ ಮಾಡಬಾರ್ದು ಅಂತ ಹೇಳಿ ತಕ್ಷಣನೇ ಆತನಿಗೆ ಅನ್ಸುತ್ತೆ. ತಕ್ಷಣನೇ ಆಂಬುಲೆನ್ಸಿಗೆ ಫೋನ್ ಮಾಡಿ, ಹಾಗೆ ವೈದ್ಯರು ಕೂಡ ಆಂಬುಲೆನ್ಸಲ್ಲಿ ಬರಬೇಕು, ಆ ಮಗುವಿಗೆ ಎಷ್ಟು ಖರ್ಚಾಗುತ್ತೋ ಅಷ್ಟು ಖರ್ಚನ್ನು ನಾನು ಕೊಡ್ತೀನಿ, ಒಳ್ಳೆ ರೀತಿಲಿ ಮಗುಗೆ ಆಪರೇಷನ್ ಆಗಬೇಕು ಅಂತ ಹೇಳಿ ಆ ವ್ಯಕ್ತಿ ಹೇಳ್ತಾನೆ. ಹೀಗೆ ಆ ಮಗುವಿನ ಬಗ್ಗೆ ಒಂದು ಕೇರ್ ತಗೊಂಡು ಹಾಗೆ ಆ ಹೆಂಗಸಿಗೆ ಸಮಾಧಾನ ಮಾಡಿ, ನೀವು ಮಗು ಹುಷಾರಾದ್ಮೇಲೆ ನನ್ನ ಯಾವುದಾದ್ರೂ ಒಂದು ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ಬೋದು, ಕೆಲಸ ಕೊಡ್ತೀನಿ ಅಂತ ಹೇಳಿದ ಮರುಕ್ಷಣವೇ ತನ್ನಲ್ಲಿ ಕಾಡ್ತಾ ಇರುವ ಒತ್ತಡ, ಸಮಸ್ಯೆ, ತಳಮಳ, ಕಳವಳ, ಒಂಥರ ಏನೋ ಒಂದು ರೀತಿ ಕಳ್ಕೊಂಡ ಭಾವನೆ ಇರುತ್ತಲ್ಲ, ಅದೆಲ್ಲವೂ ಆ ಒತ್ತಡ ತಕ್ಷಣವೇ ದೂರ ಆಗ್ಬಿಡುತ್ತೆ. ತಕ್ಷಣ ಅನ್ಸುತ್ತೆ, ನಾನು ನಾಸ್ತಿಕನಾಗಿದ್ದೀನಿ, ನಾನು ದೇವರಿಂದ ತುಂಬಾ ದೂರ ಉಳಿದಿದ್ದೀನಿ, ಅಂದ್ರೆ ಅವನ ನಂಬಿಕೆಯಿಂದ ನಾನು ದೂರ ಉಳಿದಿದ್ದೀನಿ, ನಾನು ನಂಬೋದಿಲ್ಲ, ನಾಸ್ತಿಕನಾಗಿದ್ದೀನಿ, ದೇವ್ರಿಲ್ಲ ಅಂತಾನೆ ನಾನು ಅನ್ಕೊಂಡಿದ್ದೀನಿ ಯಾವಾಗಲೂ. ಹಾಗಾದ್ರೆ ನಿಜವಾಗ್ಲೂ ದೇವ್ರಿದಾನಾ? ದೇವ್ರಿದಾನಾ? ಆ ಬಾಬಾ ಯಾರು? ಅವ್ರು ಬಂದು ಈ ಹೆಂಗಸಿಗೆ ಕರೆಕ್ಟಾಗಿ 3:45 4 ಗಂಟೆಗೆ ನೀನು ಜೋರಾಗಿ ಪ್ರಾರ್ಥನೆಯನ್ನ ಮಾಡಿಕೊಂಡು ದೇವ್ರ ಮೇಲೆ ವಿಶ್ವಾಸ ಇಟ್ಟು ಅಳಕ್ ಶುರು ಮಾಡು, ಖಂಡಿತ ನಿನ್ನ ಜೀವನದಲ್ಲಿ ಚಮತ್ಕಾರ ಆಗತ್ತೆ, ನೀನು ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾನೆ ಜೋರಾಗಿ ಅಳ್ತಾ ಇರು, ಖಂಡಿತ ನಿನ್ನ ಜೀವನದಲ್ಲಿ ಚಮತ್ಕಾರ ಆಗತ್ತೆ ಅಂತ ಹೇಳಿ ಆ ಬಾಬಾ ಹೇಳ್ದವ್ರು ಯಾರು? ಕರೆಕ್ಟಾಗಿ ನಾನು ಕೂಡ 4 ಗಂಟೆಗೆ ಬಂದೆ, ಆ ಅಳೋ ಶಬ್ದ ನನಗೆ ಕೇಳಿಸ್ತು, ನಾನು ಅವ್ರ ಹುಡುಗಿಗೆ ಆ ಮಗುವಿಗೆ ಸಹಾಯ ಮಾಡೋ ಹಾಗಾಯ್ತು.
ಆ ಹೆಂಗ್ಸ್ ಹೇಳಿದ ಮಾತು ಕೇಳಿ ನನಗೆ ಆಶ್ಚರ್ಯ ಆಯಿತು. ಯಾರೋ ಬಾಬಾ ಹೇಳಿದ್ರು, 4 ಗಂಟೆಗೆ ಕರೆಕ್ಟಾಗಿ ನೀನು ದೇವ್ರ ಹತ್ರ ಪ್ರಾರ್ಥನೆಯನ್ನು ಮಾಡಿಕೊಂಡು ಜೋರಾಗಿ ಅಳಕ್ಕೆ ಶುರು ಮಾಡು, ಖಂಡಿತ ನಿನ್ನ ಜೀವನದಲ್ಲಿ ಚಮತ್ಕಾರ ಆಗತ್ತೆ ಅಂತ ಹೇಳಿದಾರಲ್ಲ, ಹಾಗಾದರೆ ನಿಜವಾಗ್ಲೂ ದೇವ್ರಿದಾನ? ಹಾಗಾದರೆ ದೇವ್ರಿದ್ದಿದ್ದಾದರೆ ನಾವು ಯಾಕೆ ಇಲ್ಲಿ ಈ ಸಮಸ್ಯೆಗಳಿಂದ ನರಳಾಡ್ತಾ ಇದ್ದೀವಿ? ನನ್ನ ಜಾತಿ ಹೆಚ್ಚು, ನನ್ನ ದೇವ್ರು ಹೆಚ್ಚು, ಹಾಗೆ ಹೀಗೆ ಅಂತೇಳಿ ನಾವೆಲ್ಲ ಈ ರೀತಿಯಲ್ಲಿ ಯಾಕೆ ಹೋರಾಟ ಮಾಡ್ತಾ ಇದ್ದೀವಿ ಅಂತ ಅವನಿಗೆ ಅನ್ಸುತ್ತೆ. ನನ್ನ ಜಾತಿ ಯಾವುದು ಅಂತೇಳಿ ಆ ಹೆಂಗ್ಸಿಗೆ ಗೊತ್ತಿಲ್ಲ, ಆ ಹೆಂಗ್ಸ್ ಯಾರು ಅಂತೇಳಿ ನನಗೆ ಗೊತ್ತಿಲ್ಲ. ಆದರೂ ಕೂಡ ಇಂತಹ ಸಮಯದಲ್ಲಿ ನಾನು ಅವರಿಗೆ ಸಹಾಯ ಮಾಡೋದಂದ್ರೆ ಹೇಗೆ, ಅವರಿಗೆ ಆ ಸಹಾಯ ಸಿಗೋದಾದ್ರೂ ಹೇಗೆ, ಇದೆಲ್ಲ ಹೇಗೆ ನಡೀತು, ನಿಜವಾಗ್ಲೂ ದೇವ್ರಿದಾನ? ಅವಳು ಯಾರೋ, ಅವ್ರು ಯಾರೋ, ನಾನು ಯಾರೋ ಅಂತ ಗೊತ್ತಿಲ್ಲ, ಆದರೂ ಕೂಡ ನನ್ನನ್ನು ಒಂದು ದಾಳವಾಗಿ ಇಲ್ಲಿ ಬಳಸ್ಕೊಂಡಿದ್ದಾನಲ್ಲ ಭಗವಂತ, ನಿಜವಾಗ್ಲೂ ಹಾಗಾದರೆ ಭಗವಂತ ಇದ್ದಾನ? ಹಾಗಾದರೆ ಆ ಹೆಂಗಸಿಗೆ ಚಮತ್ಕಾರ ಆಗತ್ತೆ ನಿನ್ನ ಜೀವನದಲ್ಲಿ 4 ಗಂಟೆಗೆ ಅಂತ ಹೇಳೋಗಿದ್ ಬಾಬಾ ಯಾರು? ಈ ರೀತಿ ಎಲ್ಲ ಪ್ರಶ್ನೆ ಆ ಶ್ರೀಮಂತನ ಮನಸ್ಸಲ್ಲಿ ಮೂಡ್ತಾನೆ ಇರುತ್ತೆ ಸ್ನೇಹಿತರೆ. ಆಗ ಅವನ ಮನಸ್ಸಲ್ಲಿ ಒಂದು ವಿಚಾರ ಮೂಡ್ತು, ಕರ್ಮ ಮಾಡು, ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ಫಲ ಸಿಗುತ್ತೆ ಅನ್ನೋ ರೀತಿಯಲ್ಲಿ ನಾನು ನಿಷ್ಠೆಯಿಂದ ಕೆಲಸ ಮಾಡ್ತಿದ್ದೀನಿ, ಅದಕ್ಕೆ ತಕ್ಕ ಹಾಗೆ ನಾನು ಶ್ರೀಮಂತನಾಗಿದ್ದೀನಿ. ಈ ರೀತಿ ಭಗವಂತನಲ್ಲಿ ವಿಶ್ವಾಸ ಇಟ್ಟಿಲ್ಲ, ಭಗವಂತ ಇದ್ದಾನೆ ಅನ್ನೋದನ್ನು ಕೂಡ ನಾನು ನಂಬೋದಿಲ್ಲ, ನಂಬಿದವರನ್ನು ಸಹ ನಾನು ನಂಬೇಡ್ರಿ ಅಂತ ಹೇಳೋದು ಇಲ್ಲ. ಎಲ್ಲ ನನ್ನ ಶ್ರಮದ ಮೇಲೆ ನಡೀತಾ ಇದೆ ಅಂತ ಹೇಳಿ ನಾನು ಜೀವಿಸ್ತಾ ಇರೋ ವ್ಯಕ್ತಿಯಾಗಿದ್ದೀನಿ. ಈಗ ನನಗೆ ಅನಿಸ್ತಾ ಇದೆ, ಶ್ರಮ ಪಡಬೇಕು, ಶ್ರಮಪಟ್ಟು ಕೆಲಸ ಮಾಡಬೇಕು, ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕು, ಅದರಿಂದ ನಾವು ಅಂದ್ಕೊಂಡಿದ್ದು ಸಿಗತ್ತೆ. ಅದ್ರ ಜೊತೆಗೆ ನಾವು ಕೆಲವರಿಗೆ ಸಹಾಯವನ್ನು ಕೂಡ ಮಾಡಬೇಕು ಅಂತ ಹೇಳಿ ನನಗೆ ಈಗ ಅನಿಸ್ತಾ ಇದೆ ಅಂತೇಳಿ ಆ ವ್ಯಕ್ತಿ ಅರ್ಥ ಮಾಡ್ಕೊಳ್ತಾನಂತೆ ಸ್ನೇಹಿತರೆ, ಶ್ರೀಮಂತ ವ್ಯಕ್ತಿ. ನಮ್ಮ ದುಡಿಮೆಯ ಸ್ವಲ್ಪ ಭಾಗವನ್ನಾದರೂ ನಾವು ಒಂದು ಒಳ್ಳೆಯ ವಿಚಾರಕ್ಕೆ, ಸತ್ಕಾರ್ಯಕ್ಕೆ ವಿನಿಯೋಗಿಸ್ಬೇಕು ಅಂತೇಳಿ ಅವನಿಗೆ ಅರ್ಥ ಆಗತ್ತಂತೆ ಆ ಕ್ಷಣ, ಬ್ರಾಹ್ಮಿ ಮುಹೂರ್ತದಲ್ಲಿ. ಅರ್ಥ ಮಾಡ್ಕೊಳ್ಳಿ.
ಅನ್ನೋದು ಒಂದು ಬದುಕಿನ ತಿರುವು ಅನ್ನೋದು ಯಾವ ಕ್ಷಣ ಹೇಗಾದರೂ, ಯಾವ ಮೂಲಕನಾದರೂ, ಯಾರ ಮೂಲಕನಾದರೂ ನಮಗೆ ಸಿಗ್ಬೋದು ಸ್ನೇಹಿತರೆ. ಅದೇ ಭಗವಂತನ ದಿವ್ಯ ಶಕ್ತಿ ಅನ್ನೋದು.
ಅಂದರೆ ನಾವು ಶ್ರಮಪಟ್ಟು ಕೆಲಸ ಮಾಡ್ತೀವಿ, ಹಾಗೆ ಏನಾದರೂ ಸಾಧನೆಯನ್ನು ಮಾಡಬಹುದು, ಇಲ್ಲ ಅಂತಲ್ಲ. ಅದ್ರ ಜೊತೆಗೆ ನಾವು ಮಾನವೀಯತೆಯ ಗುಣಗಳನ್ನು ಸಹ ಬೆಳೆಸ್ಕೊಳ್ಬೇಕು ಅನ್ನುವ ಅರಿವು ಆ ಶ್ರೀಮಂತ ವ್ಯಕ್ತಿಗೆ ಆ ಕ್ಷಣ ಆಯ್ತಂತೆ ಸ್ನೇಹಿತರೆ. ಅಲ್ಲಿಗೆ ನಾವು ತಿಳ್ಕೊಳ್ಬೇಕಾಗಿರೋ ವಿಚಾರ ಏನಪ್ಪಾ ಅಂದರೆ, ಕರ್ಮ ಅನ್ನೋದು ನಮ್ಮನ್ನ ಕಾಡೇ ಕಾಡತ್ತೆ ಸ್ನೇಹಿತರೆ, ಅದು ಯಾವುದೇ ರೀತಿಯಲ್ಲಾಗಿರ್ಬೋದು. ಆ ಹೆಂಗಸಿಗೂ ಈ ಶ್ರೀಮಂತ ವ್ಯಕ್ತಿಗೂ ಒಂದು ಅವಿನಾಭಾವ ಸಂಬಂಧ ಇತ್ತು. ಆ ಜೋಡಣೆಯನ್ನ ಆ ಸಮಯಕ್ಕೆ ಸರಿಯಾಗಿ ಒಬ್ಬ ಗುರುವಾಗಿ ಬಾಬಾ ಮಾಡಿದ್ರು ಸ್ನೇಹಿತರೆ. ಭಗವಂತ ಇದ್ದಾನೆ, ನೀನು ಕರೆಕ್ಟಾಗಿ 3:45 4 ಗಂಟೆಗೆ ಜೋರಾಗಿ ಭಗವಂತನಲ್ಲಿ ವಿಶ್ವಾಸ ಇಟ್ಟು ಅಳ್ತಾ ಅಳ್ತಾ ಪ್ರಾರ್ಥನೆಯನ್ನ ಮಾಡ್ಕೋ, ಖಂಡಿತ ನಿನ್ನ ಜೀವನದಲ್ಲಿ ಚಮತ್ಕಾರ ಆಗತ್ತೆ ಅಂತ ಅವ್ರು ಹೇಳೋದ್ರು. ಅದೇ ವಿಶ್ವಾಸದ ಮೇಲೆ ಆದ್ರೂ ಯಾಕೆ ಆಗ್ಬಾರ್ದು, ಬಾಬಾನ ಮಾತಲ್ಲಿ ವಿಶ್ವಾಸ ಇಟ್ಟು ಮಾಡೋಣ, ಏನಾದ್ರೂ ನಮ್ಮ ಜೀವನದಲ್ಲಿ ಏನಾದ್ರೂ ಚಮತ್ಕಾರ ಆಗ್ಬೋದೇನೋ ಅನ್ನೋ ವಿಶ್ವಾಸ ಇಟ್ಟು ಅವಳು ಕೂಡ ಅದೇ ರೀತಿ ಬೆಳಗಿನ ಜಾವದಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಭಗವಂತನ ಮೇಲೆ ಒಂದು ವಿಶ್ವಾಸ ಇಟ್ಟು ಈ ರೀತಿ ಜೋರಾಗಿ ಅಳಲಿಕ್ಕೆ ಶುರು ಮಾಡಿದ್ಲು. ಅದೇ ಸಮಯಕ್ಕೆ ಹಿಂದಿನ ದಿನವೇ ಕರೆಕ್ಟಾಗಿ ಈ ವ್ಯಕ್ತಿಗೂ ಕೂಡ ಇದ್ದಕ್ಕಿದ್ದ ಹಾಗೆ ಎಲ್ಲ ಇದ್ರೂ ಕೂಡ ಜೀವನದಲ್ಲಿ ಏನೋ ಕಳ್ಕೊಂಡಿದ್ದೀನಿ ಅನ್ನೋ ಭಾವ ಮೂಡ್ತು. ಆ ಸಮಯದಲ್ಲಿ ಅವನಿಗೆ ನಿದ್ದೆನೂ ಬರಲಿಲ್ಲ. ಅವನ ಕಾಲುಗಳು ಮನೆಯಿಂದ ಹೊರಗೆ ಹೊರಟುವು. ಹೀಗೆ ಅವನು ಓಡಾಡ್ತಾ ಓಡಾಡ್ತಾ ಅಲ್ಲೊಂದು ಹತ್ರ ಕೂತ್ಕೊಂಡ ಚಪ್ಪಲಿ ಬಿಟ್ಟು ಆ ಚಪ್ಪಲಿಯನ್ನ ನಾಯಿ ಕಚ್ಕೊಂಡು ಬಂದು ಇಲ್ಲಿ ಬಿಡ್ತು. ಅವನು ಕೂಡ ಆ ನಾಯಿಯನ್ನ ಬೆನ್ನ ಹತ್ತಿ ಓಡ್ ಹೋದ.
ಹಾಗೆ ಆ ಚಪ್ಪಲಿಯನ್ನ ಹಾಕೊಂಡು ಇನ್ನೇನು ಮನೆ ಕಡೆ ಹೊರಡಬೇಕು ಅನ್ನೋಷ್ಟರಲ್ಲಿ ಈ ಅಳುವ ಹೆಂಗಸಿನ ಧ್ವನಿ ಕೇಳ್ತು. ಅದರಿಂದ ಅವನಿಗೆ ಮನಸ್ಸಲ್ಲಿ ಒಂದ್ಸರಿ ಅನಿಸ್ತು, ನನ್ಗೆ ಯಾಕೆ ಬೇಡದ ಉಸಾಬರಿ ಅಂತೇಳಿ ಒಂದ್ಸರಿ ಅನ್ಸಿದ್ರು 5 ಹೆಜ್ಜೆ ಮುಂದಿಟ್ಟನು, ಒಂದ್ಸರಿ ಕೇಳೇ ಬಿಡೋಣ ಅಂತೇಳಿ ಅವನ ಮನಸ್ಸಿಗೆ ಅನಿಸ್ತು. ಅವನು ಆ ಹೆಂಗಸನ್ನ ವಿಚಾರಿಸೋದೇನು, ಆ ಹೆಂಗಸು ಈ ರೀತಿ ಎಲ್ಲ ಕಷ್ಟ ದುಃಖಗಳನ್ನ ಹೇಳ್ಕೊಂಡಿದ್ದರು, ಜೊತೆಗೆ ಬಾಬಾ ಈ ರೀತಿಯಾಗಿ ಹೇಳಿದ್ರು, ಅದೇ ವಿಶ್ವಾಸದ ಮೇಲೆ ಕೂಗ್ತಾ ಇದ್ದೆ ಅಂತ ಹೇಳಿದ್ದು. ಹಾಗೆ ಈ ಶ್ರೀಮಂತ ವ್ಯಕ್ತಿಗೆ ಇದ್ದಕ್ಕಿದ್ದ ಹಾಗೆ ಆ ಮಗುವಿನ ಪರಿಸ್ಥಿತಿಯನ್ನ ಕಂಡು ನಾನು ಯಾಕೆ ಸಹಾಯ ಮಾಡಬಾರ್ದು ಅಂದ್ರೆ ಅವನ ಹತ್ರ ಎಲ್ಲ ಶ್ರೀಮಂತಿಕೆ ಇತ್ತು, ಅವನು ಯಾವುದಕ್ಕೋಸ್ಕರನೂ ಪರಿತಪಿಸೋ ಅಗತ್ಯ ಇಲ್ಲ. ಹಾಗಾಗಿ ಅವನು ಇದ್ದಕ್ಕಿದ್ದ ಹಾಗೆ ಅವನ ಮನಸ್ಸಲ್ಲಿ ಒಂದು ಭಾವನೆಯನ್ನ ಮೂಡಿಸ್ಕೊಂಡು ತಕ್ಷಣವೇ ಆಂಬುಲೆನ್ಸಿಗೆ ಫೋನ್ ಮಾಡಿ ಎಷ್ಟೇ ಹಣ ಖರ್ಚಾದ್ರೂ ಪರವಾಗಿಲ್ಲ, ಈ ಮಗುವಿಗೆ ಚಿಕಿತ್ಸೆ ಕೊಡ್ರಿ, ನಾನು ಹಣವನ್ನ ಕೊಡ್ತೀನಿ, ಚಿಂತೆ ಮಾಡಬೇಡ್ರಿ ಹಣದ ಬಗ್ಗೆ, ಈ ಮಗು ಹುಷಾರಾಗಬೇಕು ಅಂತ ಹೇಳಿದ್ದೇನು. ಇದೆಲ್ಲದಕ್ಕೂ ಒಂದು ಬಲವಾದ ಕಾರಣ ಇದ್ದೇ ಇರುತ್ತೆ ಸ್ನೇಹಿತರೆ. ಜೀವನದಲ್ಲಿ ಏನಾದರೂ ನಡೆಯುತ್ತೆ ಅಂದ್ರೆ ಅದೊಂದು ಕಾರಣದಿಂದಲೇ ನಡೆಯುತ್ತೆ. ನಾವು ಗುರುವನ್ನ ಯಾಕೆ ಪ್ರಾರ್ಥನೆಯನ್ನ ಮಾಡಬೇಕು, ಭಗವಂತನನ್ನು ಯಾಕೆ ಅನವರತ ಸ್ಮರಣೆ ಮಾಡಬೇಕು ಅಂದ್ರೆ ಒಂದಲ್ಲ ಒಂದು ರೀತಿಯಲ್ಲಿ ಅವನು ನಮಗೆ ಸಹಾಯ ಮಾಡುವ ಸಿದ್ಧತೆ ಸಜ್ಜುಗೊಳಿಸ್ತಾನೆ ಇರ್ತಾನೆ ಸ್ನೇಹಿತರೆ. ಅದಕ್ಕೋಸ್ಕರನೇ ನಾವು ಅನವರತ ಭಗವಂತನನ್ನ ಧ್ಯಾನ ಮಾಡೋದ್ರಿಂದ, ಪೂಜೆ ಮಾಡೋದ್ರಿಂದ, ಅಂದ್ರೆ ಸೇವೆ ಮಾಡಬೇಕು ಅಂದ್ರೆ ಹೇಗಪ್ಪ ಅಂದ್ರೆ ಶ್ರಮ ಪಡಬೇಕು. ಅವನನ್ನ ಧ್ಯಾನಿಸುವ, ಅವನನ್ನ ಪೂಜಿಸುವ, ಅವನನ್ನ ಅರ್ಚಿಸುವ ಈ ಶ್ರಮವಂತೂ ನಾವು ಪಡಲೇಬೇಕು. ಈ ರೀತಿಯಾಗಿ ಭಗವಂತನಲ್ಲಿ, ಗುರುವಿನಲ್ಲಿ ನಿಷ್ಕಲ್ಮಶವಾದ ಭಕ್ತಿಯ ಭಾವವನ್ನ ಇಡುವ ಆ ಕರ್ಮವನ್ನ, ಆ ಶ್ರಮವನ್ನ ನಾವು ಪಡಲೇಬೇಕು. ಆಗ ಆ ಭಗವಂತ ಪೂರ್ಣ ಪ್ರಮಾಣದಲ್ಲಿ ನಮಗೋಸ್ಕರ ಹೋರಾಡ್ಲಿಕ್ಕೆ ನಿಲ್ತಾರಂತೆ. ನಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯಲ್ಲಿ ಕರ್ಮಗಳಿಗೆ ಅನುಸಾರವಾಗಿ ಕಷ್ಟ, ದುಃಖ, ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತೀವಲ್ವ, ಅವೆಲ್ಲವನ್ನ ಸರಿಪಡಿಸ್ಲಿಕ್ಕೆ ಶುರು ಮಾಡ್ತಾರೆ. ಕರೀದೇನೆ ಒಬ್ಬ ಮನುಷ್ಯ ಮನೆ ಬಾಗಿಲಿಗೆ ಬರ್ಲಿಕ್ಕೆ ಇಷ್ಟಪಡೋದಿಲ್ಲ ಅಂದ್ರೆ ನಾವು ಕೂಗ್ದೇನೆ, ನಾವು ಸಹಾಯವನ್ನ ಯಾಚಿಸದೇನೆ, ನಾವು ಭಗವಂತನ ನಾಮ ಸ್ಮರಣೆ ಮಾಡ್ದೇನೆ ಅವನು ಕೂಡ ನಮ್ಮ ಸಹಾಯಕ್ಕೆ ಬರೋದಿಲ್ಲ ಸ್ನೇಹಿತರೆ.
ಹಾಗೊಂದು ವೇಳೆ
ರೀತಿ ಅವನು ನಾವು ಕೂಗ್ದೇನೂ ಬಂದು ಸಹಾಯ ಮಾಡಬೇಕು ಅಂದ್ರೆ ನಮ್ಮ ಪೂರ್ವಾರ್ಜಿತ ಕರ್ಮದ ಸುಕೃತ ಪುಣ್ಯದ ಫಲ ಬಹಳಷ್ಟು ಇರಬೇಕಾಗತ್ತೆ. ಆಗ ನಾವು ಕೂಗೋದು ಬೇಡ, ಪ್ರಾರ್ಥನೆ ಮಾಡ್ಕೊಳ್ಳೋದು ಬೇಡ, ಭಗವಂತ ತನ್ನಿಂದ ತಾನೇ ನಮ್ಮ ಸಹಾಯಕ್ಕೆ ನಿಂತಿರ್ತಾನೆ. ಅಂದ್ರೆ
ಅಷ್ಟೊಂದು ಶುದ್ಧವಾದ ಪರಿಶುದ್ಧವಾದ ಆತ್ಮವಿಶ್ವಾಸದ ವ್ಯಕ್ತಿತ್ವ ನಮ್ಮದಾಗಿರ್ಬೇಕು. ಅಂತ ಕರ್ಮಗಳನ್ನು ನಾವು ಹಿಂದಿನ ಜನ್ಮದಲ್ಲಿ ಪುಣ್ಯದ ರೂಪದಲ್ಲಿ ಗಳಿಸ್ಕೊಂಡು ಬಂದಿರಬೇಕು. ಆಗ ಈ ಜನ್ಮದಲ್ಲಿ ನಾವು ಭಗವಂತನ ಪ್ರಾರ್ಥನೆಯನ್ನ ಮಾಡಲಿಲ್ಲದ್ರೂ ಕೂಡ ಎಲ್ಲ ರೀತಿಯಲ್ಲಿ ಸುತಿಯ ಸಂರಕ್ಷಣೆಯನ್ನ ಭಗವಂತ ನಮಗೆ ಕೊಡ್ತಾ ನಮ್ಮ ಜೀವನವನ್ನ ಸಂಪತ್ಭರಿತವಾಗಿಸ್ತಾನೆ. ಹಾಗೆ ಹಾಗೆ ಸದಾ ನಮ್ಮ ಹೆಜ್ಜೆಗಳ ಜೊತೆ ಅವರ ಹೆಜ್ಜೆಗಳು ಬೆರ್ತಿರ್ತವೆ ಸ್ನೇಹಿತರೆ. ಆ ರೀತಿಯ ಪುಣ್ಯದ ಕೆಲಸ, ಪುಣ್ಯದ ಸಂಪಾದನೆ ಕೂಡ ನಮ್ಮಿಂದ ಆಗಿರ್ಬೇಕಾಗತ್ತೆ.
ಇಲ್ಲಿ ಯಾವುದೂ ಕೂಡ ಅಸಾಧ್ಯ ಅಂತ ಏನಿಲ್ಲ, ಎಲ್ಲವೂ ಸಾಧ್ಯ. ಎಲ್ಲವೂ ನಮ್ಮ ಕರ್ಮಗಳ ಉದ್ದೇಶದ ಆಧಾರದ ಮೇಲೆಯೇ ಫಲ ನಿರ್ಧಾರವಾಗ್ತಾ ಹೋಗ್ತಾ ಇರುತ್ತೆ. ಅದು ನಮಗೆ ಹಂತ ಹಂತವಾಗಿ ಸಮಯಕ್ಕೆ ಅನುಗುಣವಾಗಿ ನಮಗೆ ಸಿಗ್ತಾ ಹೋಗ್ತಾ ಇರುತ್ತೆ ಸ್ನೇಹಿತರೆ. ಆಗ ಮಾತ್ರ ಭಗವಂತನೇ ಸ್ವಯಂ ನಮ್ಮನ್ನು ಆಯ್ಕೆ ಮಾಡ್ಕೊಂಡು ಬರ್ತಾರೆ. ಹಾಗಾಗಿ ನಾವು ದಿನನಿತ್ಯ ಒಂದು ಮಂತ್ರವನ್ನ ಪಠಿಸ್ತಾ ಇದ್ದೀವಿ, ಭಗವಂತನ ಪೂಜೆಯನ್ನ ಮಾಡ್ತಾ ಇದ್ದೀವಿ, ವ್ರತವನ್ನ ಮಾಡ್ತಾ ಇದ್ದೀವಿ, ಬಾಬಾರವ ಸೇವೆಯನ್ನ ಮಾಡ್ತಾ ಇದ್ದೀವಿ, ನಿಸ್ಸಹಾಯಕರಿಗೆ ಸೇವೆಯನ್ನ ಮಾಡ್ತಾ ಇದ್ದೀವಿ, ಯಥಾ ಭಕ್ತಿ ಯಥಾ ಶ್ರದ್ಧಾ ಯಥಾ ಯೋಗ್ಯತೆ ಅನುಸಾರವಾಗಿ ನಮ್ಮಿಂದ ಒಳ್ಳೆಯ ಕರ್ಮಗಳ ಉದ್ದೇಶವನ್ನು ಇಟ್ಕೊಂಡು ನಾವು ಸಾಕ್ತಾ ಇದ್ದೀವಿ. ಅನವರತ ನಮ್ಮ ನಾಲಿಗೆ ಭಗವಂತನ ಸ್ಮರಣೆ ಮಾಡ್ತಾ ಇದೆ ಅಂದ್ರೆ ಖಂಡಿತ ಅದು ಯಾವತ್ತಿಗೂ ವ್ಯರ್ಥ ಆಗೋದಿಲ್ಲ. ಅದು ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಜೀವನವನ್ನ, ನಮ್ಮ ಬದುಕನ್ನ, ನಮ್ಮ ಭವಿಷ್ಯವನ್ನ ರೂಪಿಸಿಕೊಡುವ ಕೆಲಸವನ್ನ ಮಾಡ್ತಾನೆ ಇರುತ್ತೆ ಸ್ನೇಹಿತರೆ. ನಾವು ಗುರುವನ್ನ ಸ್ಮರಣೆ ಮಾಡ್ತಾ ಇದೀವಿ ಅಂದ್ರೆ ಖಂಡಿತ ಬಾಬಾ ನಮ್ಮ ಜೊತೆಗೆ ಇದ್ದು ನಮ್ಮ ಆಗು ಹೋಗುಗಳನ್ನ, ನಮ್ಮ ಮುಂದಿರುವ ಭವಿಷ್ಯವನ್ನ, ನಮ್ಮ ಜೀವನವನ್ನ, ಇವತ್ತಿನ ದಿನವನ್ನ, ಈ ಕ್ಷಣವನ್ನ ಹೇಗೆ ರೂಪಿಸಿಕೊಡ್ಬೇಕು, ಯಾವ ರೀತಿ ಸಿದ್ಧತೆ ಮಾಡಬೇಕು, ಯಾವ ರೀತಿ ಕರ್ಮಗಳು ಇವನನ್ನ ಕಾಡ್ತಾ ಇದ್ದಾವೆ, ಆ ಕರ್ಮದಿಂದ ಹೊರಗೆ ಬರುವ ದಾರಿಗಳನ್ನ ಇವನಿಗೆ ಯಾವ ರೀತಿ ತೋರಿಸ್ಬೇಕು, ಈ ರೀತಿ ಎಲ್ಲ ಹಂತ ಹಂತವಾಗಿ ಅವರು ನಮ್ಮನ್ನ ಮಾರ್ಗದರ್ಶನ ಮಾಡ್ತಾ ಇರ್ತಾರೆ. ಹಾಗಾಗಿ ನಾವು ನಮ್ಮ ಜೀವನದಲ್ಲಿ ಗುರುವಿನ ಸ್ಮರಣೆಯನ್ನ ಅಗತ್ಯವಾಗಿ ನಾವು ಸದಾ ಮಾಡ್ತಾನೆ ಇರಬೇಕು. ದಿನನಿತ್ಯ ಬೆಳಗ್ಗೆ ಎದ್ದು ಕಣ್ ಬಿಡ್ತೀವಿ ಅಂದ್ರೆ ನಾವು ಕಣ್ ಬಿಡ್ಲಿಕ್ಕೆ ಕಾರಣ ಆ ಭಗವಂತ. ಅವನಿಗೊಂದು ಕೃತಜ್ಞತೆಯನ್ನ ಸಲ್ಲಿಸಿ ಇವತ್ತಿನ ದಿನವೂ ನಾವು ಜೀವಿಸ್ಲಿಕ್ಕೆ ಒಂದು ನಾವು ಜೀವಂತವಾಗಿದ್ದೀವಿ, ಕಣ್ಣನ್ನ ಬಿಡ್ತಾ ಇದೀವಿ ಅಂದ್ರೆ ಅದು ನಿನ್ನ ಕಾರಣದಿಂದ ಭಗವಂತ ಅಂತೇಳಿ ಆ ಭಗವಂತನ ಸ್ಮರಣೆಯೊಂದಿಗೆ ನಾವು ಎದ್ದೇಳ್ಬೇಕು.
ಒಂದು ಕೃತಜ್ಞತಾ ಭಾವದಿಂದ, ಸಮರ್ಪಣೆಯ ಭಾವದೊಂದಿಗೆ ನಮ್ಮ ದಿನವನ್ನು ಶುರು ಮಾಡಬೇಕು.
ನಿನ್ನ ಮಾರ್ಗದರ್ಶನ ಸದಾ ನಮ್ಮ ಜೊತೆಗಿರ್ಲಿ ತಂದೆ ಗುರುವೇ ಅಂತೇಳಿ ಪ್ರಾರ್ಥನೆಯನ್ನ ಮಾಡಿಕೊಂಡು ನಾವು ನಮ್ಮ ದಿನವನ್ನು ಶುರು ಮಾಡಬೇಕು. ಹಾಗೆ ಮಾಡುವ ಕೆಲಸದಲ್ಲಾಗಿರ್ಬೋದು, ಓಡಾಡುವ ಜಾಗದಲ್ಲಾಗಿರ್ಬೋದು, ಎಲ್ಲೇ ಇರಲಿ, ಯಾವ ಕ್ಷಣನೇ ಇರಲಿ, ಏನೇ ಮಾಡ್ತಾ ಇರಲಿ, ಆ ಕ್ಷಣದಲ್ಲೆಲ್ಲ ನಾವು ಆ ಗುರುವಿನ ಸ್ಮರಣೆಯನ್ನ ನಿರಂತರವಾಗಿ ಮಾಡ್ತಾ ಇರಬೇಕು. ಆಗ ಹಂತ ಹಂತವಾಗಿ ಆ ಗುರು ನಮ್ಮ ಜೀವನ ಹೇಗಿರಬೇಕು, ನಮ್ಮ ಭವಿಷ್ಯ ಹೇಗೆ ಆಗಬೇಕು ಅಂತೇಳಿ ಅವ್ರು ಚಿಂತನೆ ಮಾಡಿ ಅದೇ ಪ್ರಕಾರ ಇವತ್ತು ನಾವು ಯಾವ ರೀತಿ ನಮ್ಮ ಕರ್ಮಗಳನ್ನು ಮಾಡಬೇಕು ಅಂತೇಳಿ ಮಾರ್ಗದರ್ಶನ ಮಾಡ್ತಾ ಹೋಗ್ತಾರೆ. ಅದೇ ರೀತಿ ನಮ್ಮ ಜೀವನ, ನಮ್ಮ ಭವಿಷ್ಯ ರೂಪುಗೊಳ್ತಾ ಹೋಗುತ್ತೆ ಸ್ನೇಹಿತರೆ. ಎಲ್ಲವೂ ಇಲ್ಲಿ ಒಂದು ಕಾರಣ ಇಲ್ಲದೆ ನಡೆಯೋದಿಲ್ಲ. ನಮ್ಮ ಜೀವನದಲ್ಲಿ ಗುರು ಬಂದಿದ್ದಾರೆ, ಯಾರೋ ನಮಗೆ ಬಾಬಾರವರ ಮೂರ್ತಿಯನ್ನು ತಂದುಕೊಟ್ರು, ಉದಿ ಪ್ರಸಾದ ಶಿರ್ಡಿಯಿಂದ ಇದ್ದಕ್ಕಿದ್ದ ಹಾಗೆ ಬಂದಿದೆ, ನಾವು ಬಾಬಾರವರನ್ನ ಪೂಜೆ ಮಾಡೋದಿಲ್ಲ, ಆದ್ರೂ ಕೂಡ ಯಾರೋ ಉಡುಗೊರೆಯ ರೂಪದಲ್ಲಿ ಗುರುವನ್ನ ನಮಗೆ ಕೊಟ್ಟಿದ್ದಾರೆ ಕಾಣಿಕೆಯಾಗಿ ಅಂದ್ರೆ ಅದು ಯಾವುದು ಅನಿರೀಕ್ಷಿತ ಅಲ್ಲ, ಎಲ್ಲವೂ ನಿರೀಕ್ಷಿತನೇ. ಅಂದ್ರೆ ಬಾಬಾರವರೇ ಸ್ವಯಂ ಆಯ್ಕೆ ಮಾಡಿಕೊಂಡು ನಮ್ಮ ಮನೆಯ ಬಾಗಿಲಿಗೆ ಬಂದಿದ್ದಾರೆ, ನಮ್ಮ ಮನೆ ಒಳಗೆ ಪ್ರವೇಶ ಮಾಡಿದ್ದಾರೆ, ನಮ್ಮ ಜೀವನಕ್ಕೆ ಪ್ರವೇಶ ಮಾಡಿದ್ದಾರೆ ಅಂದ್ರೆ ಖಂಡಿತ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಬದಲಾವಣೆ ಆಗೋದಿದೆ. ಗುರುವೇ ನಮ್ಮನ್ನ ಹುಡುಕಿ ಬಂದಿದ್ದಾರೆ ಅಂದ್ರೆ ಯಾವ ರೀತಿ ನಮ್ಮ ಜೀವನ ಬದಲಾಗ್ಬೋದು? ಮನುಷ್ಯರಾದ್ಮೇಲೆ ಏನಾದ್ರೂ ತಪ್ಪುಗಳಾಗಿರ್ತವೆ, ಅವೆಲ್ಲ ತಪ್ಪುಗಳನ್ನ ತಿದ್ಕೊಂಡು ಒಳ್ಳೆದನ್ನ ಪಡ್ಕೊಳ್ಳೋ ದಾರಿಯನ್ನ ತೋರಿಸ್ಲಿಕ್ಕೋಸ್ಕರ ಅವ್ರು ನಮ್ಮ ಜೀವನದಲ್ಲಿ ಆಗಮನ ಮಾಡಿರ್ತಾರೆ. ಹಾಗಾಗಿ ಸ್ನೇಹಿತರೆ, ಒಂದೊಂದ್ಸರಿ ನಾವು ರೋಡಲ್ಲಿ ನಿಂತಿರ್ತೀವಿ, ಆದ್ರೂ ಕೂಡ ಯಾರೋ ಒಬ್ರು ಬಂದು ಇದು ಶಿರ್ಡಿ ಬಾಬಾನ ಪ್ರಸಾದ ಅಂತ ಹೇಳಿ ಕೊಟ್ಟು ಹೋಗ್ಬಿಡ್ತಾರೆ. ಅಂದ್ರೆ ಅದು ಸುಮ್ಮನೆ ಬಂದು ಕಾರಣ ಇಲ್ಲದೆ ನಮ್ಮ ಕೈಯನ್ನ ಸೇರೋದಿಲ್ಲ. ಅಂದ್ರೆ ಅವರು ನಮ್ಮನ್ನ ಅವರ ಕಡೆ ಆಕರ್ಷಣೆ ಮಾಡ್ಕೊಳ್ತಾ ಇದ್ದಾರೆ. ಇದರಿಂದ ಏನಾಗುತ್ತೆ, ನಾವು ಜೀವನದಲ್ಲಿ ಏನೋ ಸಮಸ್ಯೆಗೆ ಸಿಲುಕಿದೀವಿ, ತಾಪತ್ರೆಗಳನ್ನ ಅನುಭವಿಸ್ತಾ ಇದೀವಿ ಅಂದ್ರೆ ಅವೆಲ್ಲವನ್ನ ಕಳ್ಕೊಳ್ಳೋಕೆ ಒಂದು ದಾರಿಯನ್ನ ಅವರಾಗಿಯೇ ತೋರಿಸ್ತಾ ಇದ್ದಾರೆ, ತಮ್ಮ ಕಡೆ ಸೆಳ್ಕೊಳ್ತಾ ಇದ್ದಾರೆ. ಬಾ ನನ್ನ ಮಗು ನನ್ನ ಕಡೆ ಅಂತೇಳಿ ಅವ್ರು ಕರೀತಾ ಇದ್ದಾರೆ. ಇದರಿಂದ ನಾವು ಬಾಬಾರವರ ಪ್ರಸಾದನ ಅಂತೇಳಿ ಆ ಕ್ಷಣನಾದ್ರೂ ನಾವು ಬಾಬಾ ಒಳ್ಳೇದ್ ಮಾಡಪ್ಪ ಅಂತ ಹೇಳಿ ಕಷ್ಟ ಕಾರ್ಪಣ್ಯಗಳನ್ನ ಹೇಳ್ಕೊಂಡು ಆ ಪ್ರಸಾದವನ್ನ ಸೇವನೆ ಮಾಡಿದ್ವಿ ಅಂದ್ರೆ ಖಂಡಿತ ಅಲ್ಲಿಂದ ಬಾಬಾರವರ ಜೊತೆ ನಮ್ಮ ಪಯಣ ಶುರು ಆತು ಅಂತಾನೆ. ಅಲ್ಲಿಗೆ ಅವ್ರು ಬಿಡೋದು ಇಲ್ಲ, ನಾವು ಕೂಡ ಮರೆಯೋದು ಇಲ್ಲ. ಆ ಕ್ಷಣ ನಮ್ಮ ಜೀವನದಲ್ಲಿ ನಾವು ಅವ್ರಿಗೆ ಪ್ರಾರ್ಥನೆ ಮಾಡ್ಕೊಂಡ ತಕ್ಷಣ ಏನಾದ್ರೂ ಒಂದು ಸಣ್ಣದಾಗಿ ನಮ್ಮ ಜೀವನದಲ್ಲಿ ಬದಲಾವಣೆ ಆಯ್ತು ಅಂದ್ರೆ ನಾವು ನಿರಂತರವಾಗಿ ಅವರ ಸ್ಮರಣೆಯನ್ನ ಮಾಡ್ಲಿಕ್ಕೆ ಶುರು ಮಾಡ್ತೀವಲ್ವಾ. ಅಲ್ಲಿಂದ ನಮ್ಮ ಪಯಣ ಬಾಬಾರವರ ಜೊತೆಗೆ, ಒಬ್ಬ ಗುರುವಿನ ಜೊತೆ ಶುರುವಾಗುತ್ತೆ ಸ್ನೇಹಿತರೆ. ಗುರುವಿನ ಜೊತೆ ಶುರುವಾದ ಪಯಣದಲ್ಲಿ ಯಾವುದೇ ಕಾರಣಕ್ಕೂ ಅನಾಹುತಗಳಾಗ್ಲಿ, ಸಮಸ್ಯೆಗಳಾಗ್ಲಿ, ಸಂಕಷ್ಟಗಳಾಗ್ಲಿ ಎದುರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಇದ್ರೂ ಕೂಡ ಅವು ಕ್ಷಣಿಕ, ಆ ಸಮಯಕ್ಕೆ ಸರಿಯಾಗಿ ಅವು ಪರಿಹಾರಗೊಳ್ತವೆ. ಅದಕ್ಕೋಸ್ಕರನೇ ಗುರು ನಮ್ಮನ್ನು ಆಯ್ಕೆ ಮಾಡ್ಕೊಂಡು ನಮ್ಮ ಜೀವನದಲ್ಲಿ ಬಂದಿರ್ತಾರೆ. ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕು ಅಂದೇ ಅವ್ರು ನಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದ್ರೆ ಖಂಡಿತವಾಗಿಯೂ ಆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಇದಕ್ಕೆ ಹೇಳೋದು, ಕಾರಣ ಇಲ್ಲದೆ ನಮ್ಮ ಜೀವನದಲ್ಲಿ ಏನೂ ನಡೆಯೋದಿಲ್ಲ. ಇದು ಕೇವಲ ಒಂದು ಕತೆ ಅಲ್ಲ, ಇದು ಸತ್ಯ ಘಟನೆ. ಇದು ಎಷ್ಟೋ ಜನರ ಜೀವನದಲ್ಲಿ ನಡೆದಿರುವ ಘಟನೆಯನ್ನು ನಾನು ಕಥೆಯ ಮೂಲಕ ನಿಮಗೆ ಈ ಸಣ್ಣದಾಗಿ ವಿವರಣೆ ಕೊಟ್ಟು ವಿವರಿಸಿದ್ದೀನಿ ಸ್ನೇಹಿತರೆ.
ಆದರೆ ಇದು ಹೇಳಬಾರ್ದು ಅಂತ ಹೇಳಿದ್ದಾರೆ, ಆದರೂ ಕೂಡ ಇದು ಅವರ ಜೀವನದಲ್ಲಿ ನಡೆದ ಸತ್ಯ ಘಟನೆಯಾಗಿದೆ. ಈ ರೀತಿ ಕಥೆಯ ರೂಪದಲ್ಲಿ ನಿಮಗೆ ತಿಳಿಸಿದ್ದೀನಿ ಸ್ನೇಹಿತರೆ. ಹಾಗಾಗಿ ನಾವು ಒಳ್ಳೆಯ ಕೆಲಸವನ್ನ ಮಾಡಿ, ಒಳ್ಳೆಯ ಉದ್ದೇಶವನ್ನ ಹೊಂದಿ, ಗುರು ಸ್ಮರಣೆಯನ್ನ ಮಾಡಿ, ವ್ರತಗಳನ್ನ ಮಾಡ್ತಾ ಇದೀವಿ, ಉಪವಾಸವನ್ನ ಮಾಡ್ತಾ ಇದೀವಿ, ಗುರುವಿನ ಹೆಸರಲ್ಲಿ ಸೇವೆ, ದಾನ, ಧರ್ಮವನ್ನ ಮಾಡ್ತಾ ಇದೀವಿ ಅಂದ್ರೆ ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ಅದು ನಮ್ಮ ಪುಣ್ಯ, ಅದು ನಮ್ಮ ಪುಣ್ಯ ವೃದ್ಧಿ ಮಾಡ್ತಾ ಇದೆ. ಹಾಗೆ ಅದು ನಮ್ಮ ಪುಣ್ಯವನ್ನು ವೃದ್ಧಿ ಮಾಡುವ ದಾರಿ ಬಾಬಾನೇ ನಮಗೆ ತೋರಿಸ್ಕೊಟ್ಟಿರೋದು. ಅದರ ಪ್ರಕಾರ ಏನಾಗ್ತದೆ ಅಂದ್ರೆ, ನಾವು ಹಿಂದೆ ತಿಳಿದೋ ತಿಳಿದೋ ಯಾವುದೋ ತಪ್ಪು ಕೆಲಸವನ್ನ ಮಾಡಿರ್ತೀವಿ, ತಪ್ಪಾದ ಆಲೋಚನೆಗಳಿಂದ ಇನ್ನೊಬ್ಬರಿಗೆ ನೋವು ಕೊಟ್ಟಿರ್ತೀವಿ, ಹಿಂಸೆ ಕೊಟ್ಟಿರ್ತೀವಿ. ಅದರ ಪಾಪವನ್ನು ಭೋಗಿಸುವ ಸಮಯವೂ ಕೂಡ ನಮ್ದು ಹಾಗೇ ಇರತ್ತೆ. ಯಾಕಂದ್ರೆ ಮಾಡಿದ್ದುಣ್ಣೋ ಮಾರಾಯ ಅನ್ನೋ ಹಾಗೆ ನಾವು ಮಾಡಿದ್ದನ್ನ ನಾವು ಉಣ್ಲೇಬೇಕಾಗತ್ತಲ್ವಾ. ಆ ರೀತಿ ಸಮಯ ಸಂದರ್ಭ ನಮ್ಮ ಜೀವನದಲ್ಲೂ ಬಂದೇ ಬರುತ್ತೆ. ಯಾಕಂದ್ರೆ ಮನುಷ್ಯರಂದ್ಮೇಲೆ ಕೆಲವು ತಪ್ಪುಗಳು ಆಗಿರ್ತವೆ, ತಪ್ಪಾದ ಆಲೋಚನೆಗಳು ಆಗಿರ್ತವಲ್ವಾ ಸ್ನೇಹಿತರೆ. ಹಾಗಾಗಿ ಅಂತಹ ತಪ್ಪುಗಳನ್ನ ಇಂತಹ ಪುಣ್ಯದಿಂದ ಅಂತಹ ತಪ್ಪುಗಳನ್ನ ಕಳೀತಾ ಹೋಗ್ತಾರೆ. ಹಾಗಾಗಿ ಬಾಬಾ ನಮ್ಮಿಂದ ಆದಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡಿಸ್ಲಿಕ್ಕೇನೆ ಸಿದ್ಧತೆಗೊಳಿಸ್ತಾರೆ. ಹಾಗಾಗಿ ಅವರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದ್ರೆ ನಾವು ತಪ್ಪು ಮಾಡ್ಲಿಕ್ಕೂ ಕೂಡ ಹೆದರ್ತೀವಿ, ತಪ್ಪಾದ ಆಲೋಚನೆ ಕೂಡ ಮಾಡ್ಲಿಕ್ಕೆ ಹೆದರ್ತೀವಿ. ಇದರಿಂದ ನಮ್ಮಲ್ಲಿ ಒಳ್ಳೆಯ ಉದ್ದೇಶಗಳ ಕರ್ಮಗಳಾಗ್ತಾ ಹೋಗ್ತವೆ. ಒಳ್ಳೆಯ ಉದ್ದೇಶದ ಕರ್ಮಗಳಾಗ್ತಾ ಆಗ್ತಾ ಹೋದ ಹಾಗೆ ನಮ್ಮ ಜೀವನ ಕೂಡ, ನಮ್ಮ ವ್ಯಕ್ತಿತ್ವ ಕೂಡ ಒಂದೊಂದೇ ರೀತಿಲಿ ಬದಲಾವಣೆ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗೆ ಆ ಶ್ರೀಮಂತ ವ್ಯಕ್ತಿ ಹತ್ರ ಎಲ್ಲ ಇತ್ತು, ಎಲ್ಲಾ ರೀತಿ ಸಂಪತ್ತಿತ್ತು. ಆದ್ರೂ ಕೂಡ ಅವನ ಮನಸ್ಸಿನ ಒಂದು ಖಿನ್ನತೆಯನ್ನ, ನರಳಾಟ ಇತ್ತು, ಏನೋ ಒಂಥರ ಉದ್ವೇಗ, ಖಿನ್ನತೆ, ಒತ್ತಡ ಎಲ್ಲ ಇದ್ದು ಕೂಡ ಆತ ನರಳಾಡ್ತಾ ಇದ್ದ ಅಂದ್ರೆ ಖಂಡಿತವಾಗಿಯೂ ಅವನಿಗೆ ಸಹಾಯ ಮಾಡಿದ ತಕ್ಷಣ ಆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಕ್ತು. ಅಲ್ಲಿಗೆ ಅವನು ಅರ್ಥ ಮಾಡ್ಕೊಂಡ, ನಾವು ಭಗವಂತನನ್ನ ನಂಬದೇ ಇದ್ರೂ ಪರವಾಗಿಲ್ಲ, ನಾವು ಕೆಲಸದಲ್ಲೇ ಭಗವಂತನನ್ನ ಕಾಣಬೇಕು, ಇಲ್ಲ ಅಂತಲ್ಲ, ಶ್ರಮ ಪಡ್ತಾ ಪಡ್ತಾನೆ ನಾವು ಗಳಿಸ್ತಾ ಗಳಿಸ್ತಾನೆ ಅದರಲ್ಲೂ ಕೂಡ ಕೈಲಾದಷ್ಟು ಮಟ್ಟಿಗೆ ದಾನ ಧರ್ಮವನ್ನ ಮಾಡಬೇಕು, ಮಾನವೀಯತೆಯ ಗುಣಗಳನ್ನ ಬೆಳೆಸ್ಕೊಳ್ಬೇಕು, ಮಾನವೀಯತೆಯನ್ನ ನಾವು ತೋರಿಸ್ಬೇಕು. ಪ್ರಾಣಿ ಪಕ್ಷಿಗಳಲ್ಲೇ ಆಗಿರ್ಬೋದು, ಮನುಷ್ಯರಿಗೆ ಆಗಿರ್ಬೋದು, ಪ್ರಕೃತಿಗೆ ಆಗಿರ್ಬೋದು, ನಾವು ನಮ್ಮ ಕೈಲಾದ ಮಾನವೀಯತೆಯನ್ನು ತೋರಿಸ್ಬೇಕು ಅನ್ನುವ ಸತ್ಯವನ್ನ ಆ ಶ್ರೀಮಂತ ವ್ಯಕ್ತಿ ಅವತ್ತು ಅರ್ಥ ಮಾಡ್ಕೊಂಡಂತೆ ಸ್ನೇಹಿತರೆ. ಇದು ಸತ್ಯವಾದ ಘಟನೆ, ನಾನು ಈ ರೀತಿಯಾಗಿ ಅದನ್ನ ವಿವರಿಸಿದ್ದೀನಿ. ಜಾತಿ, ಧರ್ಮ, ಶ್ರೀಮಂತಿಕೆ ದೊಡ್ಡದಲ್ಲ, ಮನುಷ್ಯತ್ವ, ಮಾನವೀಯತೆ ದೊಡ್ಡದು ಅನ್ನೋದು ಈ ಕಥೆಯಿಂದ ನಮಗೆ ತಿಳಿದು ಬರುತ್ತೆ. ಖಂಡಿತವಾಗಿ ಒಂದು ಬಲವಾದ ವಿಶ್ವಾಸದೊಂದಿಗೆ ನಂಬಿಕೆ ಇಟ್ಕೊಂಡ್ರೆ ನಮ್ಮ ಜೀವನದಲ್ಲೂ ಚಮತ್ಕಾರ ಆಗತ್ತೆ, ಒಳ್ಳೇದಾಗತ್ತೆ ಅಂತ ಹೇಳಿ ನಂಬಿಕೆ ಇಟ್ಕೊಂಡ್ರೆ ಖಂಡಿತ ಆ ನಂಬಿಕೆ ಭರವಸೆಯಾಗಿ ನಮ್ಮ ವಿಶ್ವಾಸವಾಗಿ ಬದಲಾಗೇ ಆಗತ್ತೆ ಸ್ನೇಹಿತರೆ. ಯಾವುದೂ ಅಸಾಧ್ಯ ಅಲ್ಲ. ಈ ಕ್ಷಣ ಇರೋದು ಇನ್ನೊಂದು ಕ್ಷಣ ಇರೋದಿಲ್ಲ ಅನ್ನೋದು ಎಷ್ಟು ಸತ್ಯನೋ ಅದೇ ರೀತಿ ಈ ಕ್ಷಣ ಇರೋ ನನ್ನ ಈ ಸಮಸ್ಯೆಗಳಿಗೆ ಪರಿಹಾರ ಮರುಕ್ಷಣದಲ್ಲೇ ಇರುತ್ತೆ. ಆದ್ರೆ ಅದರಲ್ಲಿ ನಾವು ಭರವಸೆ ಇಟ್ಕೊಳ್ಬೇಕು, ಆ ಗುರುವಿನಲ್ಲಿ ನಾವು ಸಮರ್ಪಣೆಯನ್ನ ಹೊಂದಿ ಶರಣಾಗಬೇಕು. ಹಾಗೆ ಅವರ ಮಾರ್ಗದರ್ಶನದಂತೆ ಒಳ್ಳೆಯ ಉದ್ದೇಶದ ಕರ್ಮಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ನಾವು ಏನಾದ್ರೂ ಪಡ್ಕೊಳ್ಬೇಕು ಅಂದ್ರೆ ಶ್ರಮ ಅಂತೂ ಇರಲೇಬೇಕು ಸ್ನೇಹಿತರೆ. ಗುರುವಿನ ಮಾರ್ಗದರ್ಶನ ಸದಾ ನಮ್ಮ ಜೊತೆಗಿರ್ಬೇಕು, ರಕ್ಷಣೆ ನಮ್ಮ ಜೊತೆಗಿರ್ಬೇಕು, ನಮ್ಮ ಪಾಪಗಳು ಕಳ್ಕೊಳ್ಬೇಕು ಅನ್ನುವ ಆಸೆ ನಮ್ಗಿದ್ರೆ ನಾವು ಒಂದು ಹೂವನ್ನ ದಿನನಿತ್ಯ ಅವನ ಪಾದಗಳ ಮೇಲೆ ಒಂದು ವಿಶ್ವಾಸದ ರೂಪದಲ್ಲಿ, ಒಂದು ಭರವಸೆಯ ರೂಪದಲ್ಲಿ ನಾವು ಹಾಗೆ ಅವರ ಪಾದದ ಮೇಲೆ ಒಂದು ಭರವಸೆಯ ಹೂವಂತೂ ನಾವು ಇಡಲೇಬೇಕು. ಆ ಶ್ರಮ ಅಂತೂ ನಾವು ಪಡಲೇಬೇಕು. ಆ ಶ್ರಮಕ್ಕೆ ಪ್ರತಿಫಲವಾಗಿ ನಾವು ನಮ್ಮ ಜೀವನವನ್ನ, ನಮ್ಮ ಭವಿಷ್ಯವನ್ನ ನಾವು ಬಯಸುವ ವಿಶ್ವಾಸದ ರೂಪದಲ್ಲಿ ನಾವು ಪಡ್ಕೊಳ್ತೀವಿ ಸ್ನೇಹಿತರೆ. ಸುಖ, ಶಾಂತಿ, ನೆಮ್ಮದಿ ತನ್ನಿಂದ ತಾನೇ ಆವರಿಸ್ತಾ ಹೋಗುತ್ತೆ.
ಹಾಗಾಗಿ ಜೀವನದಲ್ಲಿ ಮನುಷ್ಯತ್ವ, ಮಾನವೀಯತೆ ಗುಣಗಳನ್ನು ಬೆಳೆಸ್ಕೊಳ್ಬೇಕು. ಅದ್ರ ಜೊತೆಗೆ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಕರ್ಮಗಳನ್ನು ಮಾಡಬೇಕು. ಹಾಗೆ ಅದರ ಜೊತೆಗೆ ನಾವು ಮನುಷ್ಯತ್ವ, ಮಾನವೀಯತೆಯನ್ನು ಕೂಡ ಹೊಂದಿರಬೇಕು. ಇವೆಲ್ಲವೂ ನಮ್ಮ ಜೀವನದಲ್ಲಿ ಅತ್ಯಗತ್ಯ. ಅದರ ಜೊತೆಗೆ ಬಲವಾದ ವಿಶ್ವಾಸದೊಂದಿಗೆ ಗುರುವಿನಲ್ಲಿ ಸಮರ್ಪಣೆಯಾಗಬೇಕು. ಖಂಡಿತ ಗುರು ಇದ್ದಾರೆ, ನನ್ನ ಬಾಬಾ ಇದ್ದಾರೆ, ನನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿ ಅವರು ನನ್ನ ಜೊತೆ ನಿಂತಿದ್ದಾರೆ. ನನ್ನ ಜೀವನದಲ್ಲಿ ನಾನು ಏನೆಲ್ಲ ಸಾಧನೆಯನ್ನು ಮಾಡಬೇಕು ಅಂತಿದ್ದೀನೋ ಆ ಎಲ್ಲ ಸಾಧನೆಯಲ್ಲಿ ಆ ಗುರುವಿನ ಅನುಗ್ರಹ, ಆಶೀರ್ವಾದ ಸಂಪೂರ್ಣವಾಗಿದೆ. ನನ್ನ ಜೀವನದಲ್ಲಿ ಯಾವುದು ಬೇಡವೋ ಅದನ್ನು ಆ ಗುರುವೇ ದೂರ ತಳ್ತಾರೆ. ಯಾವುದನ್ನು ಕೊಡಬೇಕು ಅಂತ ಹೇಳಿ ಅವರೇ ನಿರ್ಧಾರ ಮಾಡಿ ನನಗೆ ಕೊಡ್ತಾರೆ. ಖಂಡಿತವಾಗಿ ಅದು ನನ್ನ ಭವಿಷ್ಯಕ್ಕೆ, ನನ್ನ ಜೀವನಕ್ಕೆ ನನಗೆ ಒಳ್ಳೆಯದಾಗಿರುತ್ತೆ ಎನ್ನುವ ಬಲವಾದ ನಂಬಿಕೆಯೊಂದಿಗೆ ನಾವು ಗುರುವಿನಲ್ಲಿ ಸಮರ್ಪಣೆಯಾದರೆ ಖಂಡಿತ ನಮ್ಮ ಜೀವನ ನಾವು ರೂಪಿಸ್ಕೊಳ್ಬೇಕು ಅನ್ನೋದಕ್ಕಿಂತ ಹೆಚ್ಚೇ ಆ ಗುರುವು ರೂಪಿಸಿಕೊಡ್ತಾರೆ ಸ್ನೇಹಿತರೆ. ನಾವು ರೂಪಿಸ್ಕೊಳ್ಬೇಕು ಅನ್ನೋದು ಕ್ಷಣಿಕ ಪಾತ್ರದ್ದಾಗಿರುತ್ತೆ. ನಾವು ರೂಪಿಸ್ಕೊಳ್ಬೇಕು ಅನ್ನೋದು ಕ್ಷಣಿಕ ಕನಸು. ಆದರೆ ಆ ಗುರುವೇ ಕೈ ಹಿಡಿದು ರೂಪಿಸಿಕೊಡುವುದು ಶಾಶ್ವತವಾಗಿ ನಮ್ಮ ಬಳಿ, ನಮ್ಮ ಕುಟುಂಬಕ್ಕೆ, ನಮ್ಮ ಪೀಳಿಗೆಗೆ ಒಂದು ಸಂಸ್ಕಾರವಾಗಿ, ಒಂದು ಸಂಪತ್ತಾಗಿ ಅಚ್ಚಳಿಯದೆ ಉಳಿಯುತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ನೀವು ಕೂಡ ಒಂದು ಭರವಸೆಯಿಂದ ಶರಣಾಗ್ರಿ. ನನ್ನ ಜೀವನದಲ್ಲೂ ನನ್ನ ಬಾಬಾ ಒಂದು ಚಮತ್ಕಾರ ಮಾಡೇ ಮಾಡ್ತಾರೆ. ನಾನು ದಿನನಿತ್ಯ ಒಂದು ನಂಬಿಕೆಯಿಂದ, ವಿಶ್ವಾಸದಿಂದ ಅವರ ನಾಮಸ್ಮರಣೆಯನ್ನು ಮಾಡ್ತಾ ಅವರ ಪಾದಗಳಿಗೆ ಹೂವಿಡುವ ಶ್ರಮವಂತೂ ನಾನು ಮಾಡೇ ಮಾಡ್ತೀನಿ ಅನ್ನುವ ದೃಢ ವಿಶ್ವಾಸದೊಂದಿಗೆ ನೀವು ಅವರ ನಾಮವನ್ನು ಸ್ಮರಣೆ ಮಾಡಿರಿ. ಅವರ ಪಾದಗಳಿಗೆ ದಿನನಿತ್ಯ ಒಂದು ತುಳಸಿಯ ದಳವನ್ನು ಇಟ್ಟು ಸಮರ್ಪಣೆಯಾಗ್ರಿ. ಒಂದು ಲೋಟ ನೀರನ್ನಾದರೂ ಅವರಿಗೆ ದಿನನಿತ್ಯ ಅರ್ಪಣೆ ಮಾಡುವ ಶ್ರಮವನ್ನು ವಹಿಸ್ರಿ. ಇಷ್ಟು ಶ್ರಮ ನಾವು ಪಡಲೇಬೇಕು ಸ್ನೇಹಿತರೆ ಭಗವಂತನನ್ನು ಒಲಿಸ್ಕೊಳ್ಳಿಕ್ಕೆ. ಹಾಗೆ ನಿಷ್ಕಲ್ಮಶವಾದ ಭಕ್ತಿಯ ಸಮರ್ಪಣೆಯ ಭಾವ ಇರಬೇಕು. ಅದರ ಜೊತೆಗೆ ಹಾಗೆ ಒಳ್ಳೆಯ ಉದ್ದೇಶದ ಸೇವೆಗಳನ್ನು ಅಳವಡಿಸ್ಕೊಳ್ಬೇಕು. ಬಲವಾದ ನಂಬಿಕೆಯ ಪ್ರಾರ್ಥನೆಯೊಂದಿಗೆ ಗುರುವಿನಲ್ಲಿ ಶರಣಾಗಬೇಕು. ಆ ಪ್ರಾರ್ಥನೆಯ ಮೇಲೆ ನಮಗೆ ವಿಶ್ವಾಸ ಇರಬೇಕು. ನಮ್ಮ ಪ್ರಾರ್ಥನೆಯ ಮೇಲೆ ಯಾವುದೇ ಕಾರಣಕ್ಕೂ ನಾವು ಕೊಂಚವೂ ಸಂದೇಹ ಪಡಬಾರ್ದು. ಆ ರೀತಿಯಲ್ಲಿ ನಾವು ಗುರುವಿಗೆ ಸಮರ್ಪಣೆಯಾದಾಗ ಖಂಡಿತ ನಮ್ಮ ಜೀವನದಲ್ಲಿ ಚಮತ್ಕಾರ ಆಗೇ ಆಗತ್ತೆ ಸ್ನೇಹಿತರೆ. ಚಮತ್ಕಾರ, ಪವಾಡ ಅದೆಲ್ಲ ಸುಳ್ಳು ಅನ್ನೋರು ಇದ್ದಾರೆ, ಇಲ್ಲ ಅಂತಲ್ಲ. ಆದರೆ ಚಮತ್ಕಾರ ಖಂಡಿತ ಪ್ರತಿಯೊಬ್ಬರ ಜೀವನದಲ್ಲೂ ಕ್ಷಣ ಕ್ಷಣಕ್ಕೂ ಬದಲಾವಣೆಯ ರೂಪದಲ್ಲಿ ಆಗ್ತಾನೆ ಇರುತ್ತೆ, ಕರ್ಮಗಳಿಗೆ ತಕ್ಕ ಹಾಗೆ, ಅವರ ಉದ್ದೇಶಗಳಿಗೆ ತಕ್ಕ ಹಾಗೆ. ಈ ಸತ್ಯ, ಈ ವಾಸ್ತವ ಸತ್ಯ ಅರಿತವರು ಖಂಡಿತವಾಗಿಯೂ ಭಗವಂತನನ್ನ, ಗುರುವನ್ನ ಸಾಕ್ಷಾತ್ಕಾರ ಮಾಡ್ಕೊಳ್ತಾರೆ ಸ್ನೇಹಿತರೆ. ಇಲ್ಲಿ ಎಲ್ಲವೂ ಸಾಧ್ಯ, ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ. ಯಾಕಂದ್ರೆ ಆ ಭಗವಂತನ ಅಂಶವೇ ನಾವು, ಈ ಬ್ರಹ್ಮಾಂಡದ ಒಂದು ಕಣವೇ ನಾವಾಗಿದ್ದೀವಿ ಅಂದಮೇಲೆ ಅದರಲ್ಲಿರುವ ಎಲ್ಲ ಶಕ್ತಿಯುತವಾದ ಗುಣಗಳು ನಮ್ಮಲ್ಲೂ ಇದ್ದಾವೆ. ಹಾಗಾಗಿ ಕೆಟ್ಟದು ಇದೆ, ಒಳ್ಳೆಯದು ಇದೆ. ಕೆಟ್ಟದನ್ನ ದೂರ ತಳ್ಳಬೇಕು, ಒಳ್ಳೆಯದನ್ನ ಆಕರ್ಷಣೆ ಮಾಡ್ಕೊಳ್ಬೇಕು. ಅದರ ಪ್ರಕಾರ ನಮ್ಮ ಜೀವನವನ್ನ ನಾವು ರೂಪಿಸ್ಕೊಳ್ಬೇಕು, ಒಳ್ಳೆಯ ಉದ್ದೇಶದ ಕರ್ಮಗಳನ್ನ ಹೊಂದಬೇಕು. ಹಾಗೆ ಖಂಡಿತವಾಗಿಯೂ ಗುರುವಿನ ಪಾದಗಳಲ್ಲಿ ಸಮರ್ಪಣೆಯಾಗಿ ಅವರ ಮಾರ್ಗದರ್ಶನದೊಂದಿಗೆ ನಮ್ಮ ಜೀವನವನ್ನು ಸಾಗಿಸಬೇಕು. ಹಾಗೆ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಒಳಗೊಂಡು ಮಾನವೀಯತೆ, ಮನುಷ್ಯತ್ವಗಳನ್ನು ಜಾಗೃತಗೊಳಿಸ್ಕೊಂಡಾಗ ಖಂಡಿತ ಆ ಗುರುವು ಪ್ರಸನ್ನರಾಗ್ತಾರೆ. ಸ್ವಯಂ ಅವರೇ ನಮ್ಮ ಜೊತೆಗಿದ್ದು ನಮ್ಮ ಜೀವನವನ್ನು ರೂಪಿಸಿಕೊಡ್ತಾರೆ. ಅದು ಕೂಡ ಒಂದು ಚಮತ್ಕಾರ ಪವಾಡದಂತೆ ಸ್ನೇಹಿತರೆ. ಎಲ್ಲವೂ ಸಾಧ್ಯ ಇಲ್ಲಿ.
ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಆ ಕಥೆಯ ಸಾರ ಕೂಡ ನಿಮಗೆ ಅರ್ಥವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಆ ಕತೆ ಸತ್ಯ ಘಟನೆಯಾಗಿದೆ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾಗಿದೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.